Akashvani Hassan F M ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಜನತರಂಗ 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 ಜನತರಂಗ.
ಇಂದಿನ ಜನತರಂಗ ಕಾರ್ಯಕ್ರಮದಲ್ಲಿ ಹಾಸನದ ಮಂಜುನಾಥ ಆಸ್ಪತ್ರೆಯ ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸಕರಾದ ಡಾ ನವೀನ್ ಕೆಂಪೇಗೌಡ ಅವರೊಂದಿಗಿನ ಸಂದರ್ಶನವನ್ನ ಕೇಳಲಿದ್ದೀರಿ. ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಂಡಿ ಸವೆತ ಅಥವಾ ಮಂಡಿ ನೋವು ಈ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇವತ್ತು ಹೆಚ್ಚು ಹೆಚ್ಚು ಜನರು ಮಂಡಿ ಸವೆತ ಅಥವಾ ಮಂಡಿ ನೋವಿಗೆ ಒಳಗಾಗಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಮಂಡಿ ನೋವು ಅನ್ನುವಂಥದ್ದು ಸರಾಗವಾಗಿ ಓಡಾಡಲಿಕ್ಕೆ ತುಂಬ ಕಷ್ಟವನ್ನು ನೀಡುತ್ತೆ. ಹಾಗಾಗಿ ಯಾಕಾದರೂ ಈ ಮಂಡಿ ನೋವು ಬಂತೋ ಅಂತ ಹೇಳಿ ಅನೇಕರು ತುಂಬ ನೊಂದುಕೊಳ್ತಾರೆ. ಬಹಳ ವಿಶೇಷವಾಗಿ ನಾನು ಗಮನಿಸಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಈ ಗ್ರಾಮೀಣ ಭಾಗದಲ್ಲೂ ಕೂಡ ಈ ಮಂಡಿ ನೋವು ಹೆಚ್ಚಾಗಿ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಗ್ರಾಮೀಣ ಜನರು ಯಾವಾಗಲೂ ಚಟುವಟಿಕೆಯಿಂದ ಇರ್ತಾರೆ, ದೈಹಿಕವಾಗಿ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ತರಹದ ಅನಾರೋಗ್ಯ ಕಾಡೋದಿಲ್ಲ ಅನ್ನುವಂಥ ಒಂದು ಪ್ರತೀತಿ ಇದೆ. ಆದ್ರೂ ಕೂಡ ಈ ಮಂಡಿ ನೋವು ಅವರನ್ನ ಹೆಚ್ಚಾಗಿ ಬಾಧಿಸ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಬಹಳ ವಿಶೇಷವಾಗಿ ತೋಟಗಳಲ್ಲಿ ಮತ್ತು ಹೊಲಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಈ ಹೈನುಗಾರಿಕೆಯಲ್ಲಿ ಯಾರು ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸ್ಕೊಂಡಿರ್ತಾರೋ ಅವ್ರಿಗೆ ಹೆಚ್ಚು ಈ ಮಂಡಿ ನೋವು ಅನ್ನುವಂಥದ್ದು ಬಾಧಿಸುತ್ತೆ. ಈ ನಿಟ್ಟಿನಲ್ಲಿ ಮಂಡಿ ನೋವು ಅಂತ ಅಂದರೆ ಏನು, ಇದಕ್ಕೆ ಕಾರಣಗಳು ಏನು, ಇದರ ಲಕ್ಷಣಗಳು ಹೇಗಿರುತ್ತೆ, ಇದನ್ನು ಹೇಗೆ ಪತ್ತೆ ಮಾಡ್ತಕ್ಕಂಥದ್ದು ಮತ್ತು ಚಿಕಿತ್ಸೆ ಏನು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಮಂಜುನಾಥ ಆಸ್ಪತ್ರೆಯ ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನವೀನ್ ಕೆಂಪೇಗೌಡ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ akashavani ಕೇಳುಗರಿಗೂ ನನ್ನ ನಮಸ್ಕಾರಗಳು.
ಇವತ್ತು ಎಲ್ಲ ಕಡೆನೂ ಪೇಟೆ ಪಟ್ಟಣಗಳಲ್ಲೂ ಕೂಡ ಮಂಡಿ ನೋವಿಂದ ಬಳಲ್ತಾ ಇದ್ದಾರೆ, ಗ್ರಾಮೀಣ ಭಾಗದಲ್ಲೂ ಕೂಡ ಮಂಡಿ ನೋವಿನಿಂದ ಬಳಲ್ತಾ ಇದ್ದಾರೆ.
ಹೌದು,
ಮಂಡಿ ಸವೆತ ಅಥವಾ ಮಂಡಿ ನೋವು ಅಂತ ಅಂದ್ರೆ ಏನು?
ಡೆಫಿನಿಷನ್ ಹೇಳೋದಕ್ಕೆ ಮುಂಚೆ ಒಂದು ಸಣ್ಣ ಉದಾಹರಣೆ ಹಂಚ್ಕೋಬೇಕು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಗೆಂಡೆಹಳ್ಳಿ ಪ್ರದೇಶದಲ್ಲಿ ನಾವೊಂದು ಕ್ಯಾಂಪ್ ಮಾಡಿದ್ದು, ಬೇಲೂರು ತಾಲೂಕು.
ಹಾ ಹ್ಮ್
ಅಲ್ಲಿ ಮಾಡಿದಾಗ ಏನಾಯಿತು ಅಂತಂದರೆ, ನೂರರಿಂದ ನೂರಿಪ್ಪತ್ತು ಪೇಷೆಂಟ್ಗಳು ನನ್ನ ಆರ್ಥೋಪೆಡಿಕ್ ಒ ಪಿ ಡಿಗೆ ಬಂದವರನ್ನು ನೂರಿಂದ ನೂರಿಪ್ಪತ್ತು ಪೇಷೆಂಟ್ಗಳು ಬಂದಿದ್ದು.
ಹ್ಮ್
ಅದರಲ್ಲಿ ಸರಿಸುಮಾರು ನಮಗೊಂದು ತೊಂಬತ್ತರಿಂದ ತೊಂಬತ್ತೈದು ಜನಕ್ಕೆ ಮಂಡಿ ನೋವೇದು ಪ್ರಾಬ್ಲಮ್.
ಓಹೋ ಓಹೋ ಹೋ ಹ್ಮ್ ಹ್ಮ್
ಅಂದರೆ it is almost ಎಂಬತ್ತೈದು ಶತಮಾನ ಮಂಡಿ ನೋವೇ. ಆರ್ಥೋಪೆಡಿಕ್ ಡಾಕ್ಟ್ರ್ ಹತ್ರ ಬರುವಂಥ ಮೆಜಾರಿಟಿ ಪೇಷೆಂಟ್ಗಳಿಗೆ ಮಂಡಿ ನೋವು ಅನ್ನೋದೇ ಒಂದು ಮೇಜರ್ ಪ್ರಾಬ್ಲಮ್.
ಮಂಡಿ ನೋವು. ಹ್ಮ್
ಮಂಡಿ ನೋವು ಏನು ಅಂತ ಅನ್ನೋದನ್ನ ಡೆಫಿನಿಷನ್ ಬಂದು it is a chronic progressive degeneration of the articular cartilage ಅಂತ ಕರಿತೀವಿ ನಮ್ಮ ಮೆಡಿಕಲ್ ಟರ್ಮಲ್ಲಿ.
ಹ್ಮ್ ಹ್ಮ್ ಇಲ್ಲ.
ಮಂಡೀಲಿ ಮೂರು ಮೂಳೆಗಳಿದೆ, ಒಂದು ಫೀಮರ್, ಟಿಬಿಯಾ ಮತ್ತು ಇನ್ನೊಂದು ಪೆಟೆಲಾ ಅಂತ.
ಹ್ಮ್ ಹ್ಮ್
ಈ ಮೂರು ಮೂಳೆಗಳನ್ನು ಒಂದಕ್ಕೊಂದು ಉಜ್ಜಬಾರದು ಅಂತ ಅಂದ್ಬಿಟ್ಟು ಸೃಷ್ಟಿ ಹೆಂಗಿದೆ ಅಂತಂದರೆ ಅದ್ರ ಮೇಲ್ಗಡೆ ಒಂದು ಕವಚ ಇರುತ್ತೆ, ಅದನ್ನು ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಅಂತ ಕರಿತೀವಿ. ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಅನ್ನೋದು ಹೇಗಿರುತ್ತೆ ಅಂತಂದರೆ ಕಾರಿಂದು ಟೈರ್ ಇರುತ್ತಲ್ಲ ಹಾಗೆ, ಒಂದು ಹೊಸದಾಗಿ ಕಾರ್ ತೊಗೊಂಡಾಗ ಟೈರ್ ಚೆನ್ನಾಗಿರುತ್ತೆ. ದಿನ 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 ಕಳೆದಂಗೆ ನಾವು ಕಾರ್ನ ಹೇಗೆ ಓಡಿಸ್ದಾಗೆ ಕಾರಿನ ಚಕ್ರ ಸವಿತಾ ಬರುತ್ತೋ ಅದೇ ಥರ ಮಂಡಿನೂ ಹಾಗೆ, ಮನುಷ್ಯನ ಮಂಡಿ ರಚನೆ ಕೂಡ ಹಾಗಿದೆ. ಈ ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಅನ್ನೋದು ಅಥವಾ ಬೋನಿನ ಮೇಲೆ ಕವಚ ಏನಿದೆ ಆ ಕವಚ ಸವಿತಾ ಬರ್ತದೆ. ಕೆಲವರಲ್ಲಿ ಬೇಗ ಸವಿಯುತ್ತೆ, ಕೆಲವರಲ್ಲಿ ಸ್ವಲ್ಪ ನಿಧಾನವಾಗಿ ಸವಿಯುತ್ತೆ. ಯಾಕೆ ಅಂತಂದರೆ ಅವರು ಆ ಮಂಡಿನ ಎಷ್ಟು ಸ್ಟ್ರೈನ್ಗೆ ಒತ್ತಡಕ್ಕೆ ಒಳಗೆ ಮಾಡಿದ್ದಾರೆ ಅದ್ರದ ಮೇಲೆ ಈ ಮಂಡಿ ಸವೆತ ಅನ್ನೋದು ಬರ್ತದೆ. ಸೊ ಕೆಲವರಲ್ಲಿ ನಲವತ್ತು ನಲವತ್ತೆರಡು ವರ್ಷಕ್ಕೆ ಕಾಣಿಸ್ಕೊಂಡ್ರೆ ಕೆಲವರಲ್ಲಿ ಐವತ್ತು ಐವತ್ತೈದು ವರ್ಷಕ್ಕೆ ಕಾಣಿಸ್ಕೊಳ್ಳುತ್ತೆ. ಆದರೆ ನಮ್ಮ ಭಾರತೀಯರಲ್ಲಿ ಅಂದಾಜು ನಲವತ್ತರಿಂದ ಹಿಡಿದು ಎಪ್ಪತ್ತು ವರ್ಷದವರೆಗೆ ಮಂಡಿ ಸವೆತ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಇದನ್ನ ಮಂಡಿ ಸವೆತ ಅಂತ ಅಂತೀವಿ. ಪ್ರಮುಖವಾದ ಲಕ್ಷಣ ಏನು ಅಂದರೆ ಮಂಡಿ ನೋವು. ಸಾಮಾನ್ಯವಾಗಿ ನಾವು ನೀವು ಎಲ್ಲ ನೋಡಿರ್ಬೋದು ಸರ್, ಈಗ ಯಾವುದೇ ಫಂಕ್ಷನ್ಗಳಿಗೆ ಹೋದ್ರೂ ಒಂದಿಷ್ಟು ಜನ ಅಜ್ಜಂತರು ಅಜ್ಜಿದರು ಕೂತಿರ್ತಾರೆ. ಅವ್ರು ಏನು ಅಂತಂದರೆ ಎಲ್ಲ ನಮ್ಮ ನೆಂಟ್ರಿಸ್ಟ್ರು. ಒಂದು ಪ್ರಾಬ್ಲಮ್ ಏನು ಅಂತಂದರೆ ಏನಾದರೂ ಆಗ್ಲಪ್ಪ ನನ್ನ ಮಂಡಿ ನೋವನ್ನು ಸರಿ ಮಾಡಿಕೊಟ್ಬಿಡು ಕೊಟ್ಬಿಡು ಅಂತ ಹೇಳ್ತಾರೆ.
ಸರಿ ಮಾಡಿಕೊಟ್ಬಿಡು.
ನೋಡಿದಾಗ ಅವ್ರಿಗೆ ಏನಾಗಿರುತ್ತೆ ಅಂದರೆ ಮಂಡಿ ಡೊಂಕವಾಗಿರುತ್ತೆ, ನಡಿಯೋಕ್ಕೆ ಕಷ್ಟಪಡ್ತಿರ್ತಾರೆ, ಒಂದು ಮೆಟ್ಲತ್ತಕ್ಕೆ ಕಷ್ಟಪಡ್ತಿರ್ತಾರೆ. ಇವೆಲ್ಲ ಈ ಮಂಡಿ ಸವೆತದ ಗುಣ ಲಕ್ಷಣಗಳು ಸರ್.
ತಾವಾಗಲೇ ಹೇಳಿದ್ರಿ ಬಂದ ನೂರಿಪ್ಪತ್ತು ಜನದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಜನ ಮಂಡಿ ನೋವಿನಿಂದ ಬಳಲ್ತಾ ಇದ್ರು ಅಂತ ಹೇಳಿ. ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ ಬಂದಿದೆ ಇವತ್ತು? ಇದರ ಒಂದು ಸಂಖ್ಯೆ ನಮ್ಮ ಇಂಡಿಯಾದಲ್ಲಿ ಹೇಗಿದೆ ಅಂತೀರಿ?
ಮೊದಲಾದರೆ ಏನಾಗ್ತಿತ್ತು ಅಂತಂದರೆ ಒಂದು ಲ್ಯಾಕ್ ಆಫ್ ಅವೇರ್ನೆಸ್, ಅದ್ರ ಬಗ್ಗೆ ತಿಳುವಳಿಕೆ ಇದ್ದಿದ್ದೇ ಕಡಿಮೆ ಇತ್ತು ಸರ್. ಏನಾಗ್ತಿತ್ತು, ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆದವರು ಇನ್ನೇನಂತೆ ನಮ್ಗೆ ವಯಸ್ಸಾಗಿದೆ, ಇನ್ನೊಂದು ನಾಲ್ಕು ವರ್ಷ ಸವಸ್ಬಿಟ್ರೆ ಮುಗೀತು, ನಮ್ಮ ಜೀವನವೇ ಮುಗ್ದೋಗುತ್ತೆ, ಈ ಟೈಮಲ್ಲಿ ಯಾಕೆ ಟ್ರೀಟ್ಮೆಂಟು ಅನ್ನೋದು ಒಂದು ತಾತ್ಸಾರ ಮನೋಭಾವ ಇತ್ತು ಸರ್. ಇತ್ತೀಚೆಗೆ ಏನಾಯಿತು, ದಿನಗಳು ಕಳೆದಂಗೆ ಅಡ್ವಾನ್ಸ್ಮೆಂಟ್ಸ್ ಬಂದು ಟ್ರೀಟ್ಮೆಂಟಲ್ಲಿ ಒಂದು ಹೊಸದಾದಂಥ ಟ್ರೀಟ್ಮೆಂಟ್ಗಳು ಬರೋಕ್ಕೆ ಶುರುವಾದವು. ಆಮೇಲೆ ಜನರು ಹಳ್ಳಿಗಳಿಂದ ಪಟ್ಟಣಗಳಲ್ಲಿ ಇರುವಂಥ ಆಪ್ಷನ್ಸ್ಗಳನ್ನ ನೋಡಿದರು. ಆಮೇಲೆ ಯಾರೋ ಒಬ್ಬರು ಈಗ ನಮ್ಮ ಪಕ್ಕದ ಮನೆಯವ್ರು ಹೋಗಿ ಮಂಡಿ ಆಪ್ರೇಷನ್ ಮಾಡಿಸ್ಕೊಂಬಂದು ಅವ್ರು ಚೆನ್ನಾಗಿ ನಡೆದಾಡೋಕ್ಕೆ ಶುರು ಆದರು ಅಂದಾಗ ನಮ್ಮ ಮನೆಯವ್ರಿಗೂ ಓ ಅದು ಮಾಡಿಸಿದ್ರೆ ಸರಿ ಆಗ್ತೀವಿ, ಈ ಥರ ಒಬ್ಬರಿಂದ ಒಬ್ಬರಿಗೆ ಒಂದು ತಿಳುವಳಿಕೆ ಬರ್ತಾ ಹೋಯಿತು. ಆದರೆ ನಮ್ಮ ಹಳ್ಳಿಗಳಲ್ಲಿ ಏನು ಗೊತ್ತಾ, ಈಗಲೂ ಅದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಅಥವಾ ಮಾಹಿತಿ ಕೊರತೆ ಅಂತ ಅನ್ಬೇಕು, ತಿಳುವಳಿಕೆ ಕಡಿಮೆ ಇದೆ ಅಂತ ಅನ್ಬೇಕು, ಅದು ನನಗೆ ಗೊತ್ತಿಲ್ಲ. ಆದರೆ ಡೆಫಿನೆಟ್ಲಿ ಹಾಸ್ಪಿಟ್ಲಿಗೆ ಬರಬೇಕು, ಇದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು ಅನ್ನೋ ಒಂದು ಇನ್ನೂ ಒಂದು ತಾತ್ಸಾರ ಮನೋಭಾವನೆಯಲ್ಲಿರೋದು ಇದು. ಈಗ ನಾವು ಕ್ಯಾಂಪ್ಗಳು ಮಾಡಿದಾಗ ಏನಾಗ್ತದೆ, ಓ ಕ್ಯಾಂಪ್ ಮಾಡ್ತೀಯಾರಂತೆ, ಡಾಕ್ಟ್ರ್ ಇಲ್ಲಿಗೆ ಬರ್ತೀಯಾರಂತೆ, ಹೋಗಿ ಒಂದು ಸತಿ ತೋರ್ಸ್ಕೊಂಬಂದ್ಬಿಡೋಣ ಅಂತ ಬರ್ತಾರೆ. ತೊಂಬತ್ತೈದು ಪೇಷಂಟ್ಗಳಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಸ್ಟೇಜ್ ಫೋರ್ ಆರ್ಥರೈಟಿಸ್ ಇತ್ತು ಸರ್. ಅವರೆಲ್ಲರಿಗೂ ನಾನು ಹೇಳಿದ್ದೇನು ಅಂತಂದರೆ, ಸಮಾಲೋಚನೆ ಕನ್ಸಲ್ಟೇಷನ್ಗೆ ಅಂತ ಅಂದ್ಬಿಟ್ಟು ಬನ್ನಿ, ಬಂದಾದಮೇಲೆ ನಿಮಗೆ ಬೇಕಾಗಿರುವಂಥದ್ದು ಒಂದು ಎಕ್ಸ್ರೇ ಮಾಡಿಸಿ ಅಥವಾ ಏನು ಬೇಕು ಅದನ್ನ ನೋಡೋಣ. ನೋಡ ಆದಮೇಲೆ ಅದಕ್ಕೆ ತಕ್ಕಂಗೆ ಸಿವಿಯರ್ ಡಿಗ್ರಿ ಆಫ್ ಪ್ರಾಬ್ಲಮ್ ಇರೋದ್ರಿಂದ ಅಥವಾ ನಾಲ್ಕನೇ ಹಂತ ತಲುಪಿರೋದ್ರಿಂದ ಇದಕ್ಕೆ ಬೇರೆ ಥರದಲ್ಲೇ ಒಂದು ನಾವು ಟ್ರೀಟ್ಮೆಂಟ್ ಮಾಡಬೇಕು, ಹಾಗಾಗಿ ನೀವು ಬನ್ನಿ ಅಂತ ಹೇಳಿದೆ.
ಕೊಡಬೇಕಾಗುತ್ತೆ.
ಸೊ ಇಪ್ಪತ್ತೈದು ಜನಕ್ಕೆ ನೀವು ಹೇಳಿ ಬಂದ್ರೂ ಅವರಲ್ಲಿ ಬಂದವರು ನಾಲ್ಕೇ ಜನ.
ನಾಲ್ಕು
ಅದು ಏನಾಗ್ತದೆ ಅಂತಂದರೆ ಕೆಲವರು ಮಕ್ಕಳು ದೂರದಲ್ಲೆಲ್ಲೋ ಕೆಲಸ ಮಾಡ್ತಿರ್ತಾರೆ, ಅವ್ರನ್ನ ಒಪ್ಪಿಸಿ ಬರೋದು ಕಷ್ಟ.
ಹೌದು. ಹ್ಮ್.
ಇನ್ನು ಕೆಲವ್ರಿಗೆ ಮಕ್ಕಳಿಗೆ ತಾತ್ಸಾರ ಮನೋಭಾವ ಇರ್ತದೆ, ಇನ್ನೇನಂತೆ ವಯಸ್ಸಾಗಿದೆ ನಮ್ಮ ಅಪ್ಪ ಅಮ್ಮನ ಯಾಕೆ ಈ ಟೈಮಲ್ಲಿ ಸರ್ಜರಿ ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ನೋದು.
ಹ್ಮ್. ಮಾಡಿಸ್ಬೇಕು. ಹ್ಮ್.
ಸಾಮಾಜಿಕವಾದಂಥ ಕಾರಣಗಳು ಜಾಸ್ತಿ ಇದೆ ಸರ್ ಇದರಲ್ಲಿ.
ಹ್ಮ್.
ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ರೂ ನೂರಕ್ಕೆ ಐದು ಜನ ಬರೋದು ಕಷ್ಟ.
ಈ ಮಂಡಿ ಸವೆತ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಅದು ಮನುಷ್ಯನಿಗೆ ಏನೇನೋ ತೊಂದರೆಗಳನ್ನು ನೀಡಲಿಕ್ಕೆ ಪ್ರಾರಂಭಿಸುತ್ತೆ.
ನಮ್ಮ ಮಂಡಿ ಸವೆತದ್ದು ಸಣ್ಣ ಸ್ಟ್ಯಾಟಿಸ್ಟಿಕ್ಸ್ ಅಂಕಿಅಂಶಗಳನ್ನ ಹೇಳ್ತಾ ಹೋಗ್ತೀನಿ.
ಹಾ. ಹ್ಮ್.
ನಮ್ಮ ದೇಶದಲ್ಲಿ ಅರುವತ್ತು ವರ್ಷದವರಲ್ಲಿ ಹದಿನೆಂಟು ಪರ್ಸೆಂಟ್ ಹೆಂಗಸರಲ್ಲಿ ಮತ್ತು ಒಂಬತ್ತು ಪರ್ಸೆಂಟ್ ಗಂಡಸರಲ್ಲಿ ಮಂಡಿ ಸವೆತ ಗ್ರೇಡ್ ಫೋರಲ್ಲಿ ಇರುತ್ತೆ ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಪೂರ್ತಿ ಮಂಡಿ ಸವೆದಿರುತ್ತೆ.
ಹಾ.
ಎಪ್ಪತ್ತು ವರ್ಷದವ್ರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ ನಲ್ವತ್ತು ಪರ್ಸೆಂಟ್ ಹೊರಟೋಗುತ್ತೆ ಸರ್.
ಹ್ಮ್. ಓಹೋ ಹೋ.
ನಮ್ಮ ಭಾರತ ದೇಶದಲ್ಲಿ ಮಂಡಿ ನೋವು ಅಂತ ಬಂದಂಥ ಎಂಬತ್ತು ಪರ್ಸೆಂಟ್ ಜನದಲ್ಲಿ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಕೆಲಸಗಳು ಮಾಡ್ಕೊಳಕ್ಕೆ ಆಗದೇ ಇರುವಂಥದ್ದು, ಎದ್ದು ನಡೆದಾಡೋದು ಅಥವಾ ಎಲ್ಲೋ ಅಂಗಡಿಗೆ ಹೋಗಿ ಬರುವಂಥದ್ದು, ಮೆಟ್ಲು ಹತ್ತೋದು ಇಳಿಯೋದು, ಇದನ್ನು ಮಾಡ್ಕೊಳಕ್ಕೆ ಆಗದೇ ಇರೋವಂಥ ಮಟ್ಟದಲ್ಲಿದ್ರೂ ಅವರು ನಮ್ಮ ಹಾಸ್ಪಿಟ್ಲಿಗೆ ಬರೋದು ಕಷ್ಟ.
ಹ್ಮ್. ಓಹೋ. ಹ್ಮ್ ಹ್ಮ್.
ನೋವು ಅನ್ನೋದೇ ಪ್ರಮುಖವಾದ ಲಕ್ಷಣ ಆಗಿರೋದ್ರಿಂದ ನೋವು ಒಂದನ್ನು ಸಹಿಸ್ಕೊಂಬಿಟ್ರೆ ಸಾಕು ಅನ್ನೋದೊಂದೇ ಇರೋದು.
ಹ್ಮ್. ಹ್ಮ್.
ನೋವು ಸಹಿಸ್ಕೊಳ್ಳೋಕ್ಕೋಸ್ಕರ ಅವರು ಏನು ಮಾಡೋದು, ಓವರ್ the counter drugs ಅಂತ ಕರಿತೀವಿ.
ಹ್ಮ್.
ಓವರ್ the counter drug ಒಬ್ಬ ಫಾರ್ಮಸಿಸ್ಟ್ ಹತ್ರನೂ ಹೋಗಿ ಮತ್ತು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ನೋವು ಕಡಿಮೆ ಮಾಡೋಕ್ಕೆ ಬೇಕಾಗಿರೋಂಥ ಮಾತ್ರೆಗಳನ್ನ ತಗೋ ತಗೋ ತಾತ್ಕಾಲಿಕವಾಗಿ ಉಪಶಮನ ಆಗುತ್ತೆ.
ಮಾತ್ರೆಗಳನ್ನು ತಗೊಳ್ಳೋದು.
ಅದಾದಮೇಲೆ ಮತ್ತೆ ಡಾಕ್ಟರ್ಗಳ ಅವಶ್ಯಕತೆ ಅಷ್ಟು ಅವಶ್ಯಕ ಅನಿಸಲ್ಲ ಅನಿಸುತ್ತೆ.
ಹ್ಮ್.
ಹಾಗಾಗಿ ಬರೋದು ಕಡಿಮೆ ಸರ್.
ಹ್ಮ್.
ಜನರಲ್ಲಿ ತಿಳುವಳಿಕೆ ಮೂಡಿಸ್ಬೇಕಾಗಿರೋವಂಥದ್ದು ನಮ್ಮ ಆರೋಗ್ಯ ಇಲಾಖೆ ಕಡೆಯಿಂದ ನಮ್ಮ ಜವಾಬ್ದಾರಿನೂ ಇದೆ ಸರ್.
ಹೌದು ಹೌದು.
ನಾವು ಏನು ಮಾಡ್ತೀವಿ, ವೀಕೆಂಡ್ಸ್ ಬಂತು ಅಂತಂದರೆ ನಾವು ರಿಲ್ಯಾಕ್ಸ್ ಮಾಡಬೇಕು ಅನ್ನೋದು ಈ ಇದನ್ನೇ ಮನೋಭಾವನೆ ಇಟ್ಕೊಂಡು ಹೋದಾಗ ಗ್ರಾಮೀಣ ಪ್ರದೇಶಗಳಿಗೆ ನಾವು ಹೋಗಿ ಅವ್ರನ್ನ ತಿಳುವಳಿಕೆ ಮೂಡಿಸೋದು ಕಷ್ಟ ಆಗುತ್ತೆ ಸರ್.
ಕಷ್ಟ.
ನಾವು ಸೋಮವಾರದಿಂದ ಶನಿವಾರದ ತನಕ ಮಾತ್ರ ಕೆಲಸ ಮಾಡ್ತೀವಿ, ಭಾನುವಾರ ಕೆಲಸ ಮಾಡಲ್ಲ ಅನ್ನೋ ಮನೋಭಾವನೆ ಇಟ್ಕೊಂಡು ನಾವು ಮಾಡೋಕ್ಕಾಗಲ್ಲ.
ಹಾಂ.
ಆಮೇಲೆ ಇದರಲ್ಲಿ ಏನಾಗ್ತದೆ ಅಂತಂದರೆ ಸರ್, ಪ್ರಮುಖವಾಗಿ ಈ ಆರ್ಥರೈಟಿಸ್ ಕಾರಣಗಳಂತ ಕೇಳಿದಾಗ ಒಂದು ಸಿಂಗಲ್ ರೀಸನ್ ಅಂತ ಇಲ್ಲ ಸರ್, ಒಂದು ಪ್ರತ್ಯೇಕ ಕಾರಣ ಅಂತ ನಾವು ಯಾವತ್ತೂ ಇಲ್ಲ.
ಹ್ಮ್. ಹಾಂ. ಇಲ್ಲ, ಹೇಳಕ್ಕಾಗಲ್ಲ ಅದನ್ನು.
ಅದಕ್ಕೆ ಉದಾಹರಣೆಗೆ ನಾವು ವಯಸ್ಸು ಅಂತ ತಗೊತೀವಿ.
ಹಾಂ.
ಹಾಗಾದರೆ ಎಲ್ಲ ನಲವತ್ತೈದು ಐವತ್ತೈದು ವರ್ಷ ಆದವ್ರಿಗೆ ಆರ್ಥರೈಟಿಸ್ ಬರುತ್ತಾ? ಬರಲ್ಲ.
ಇಲ್ಲ ಇಲ್ಲ
ಎಲ್ಲ ಹೆಣ್ಮಕ್ಳಿಗೂ ಬರುತ್ತೆ, ಗಂಡು ಮಕ್ಳಿಗೆ ಬರಲ್ಲ ಅನ್ನಂಗೆ ಏನಿಲ್ಲ.
ಇಲ್ಲ. ಹ್ಮ್.
ಆಮೇಲೆ ಕೆಲವರಲ್ಲಿ ಇನ್ಫ್ಲಮೇಟ್ರಿ ಆರ್ಥರೈಟಿಸ್ ಅಥವಾ ವಾಯು ಕಾಯಿಲೆ ಅಥವಾ ಸಂಧಿವಾತ ಅಂತ ಏನು ಕರಿತೀವಲ್ಲ, ಅವರಿಗೆ ಆರ್ಥರೈಟಿಸ್ ಬರೋಂಥ ಚಾನ್ಸಸ್ ಜಾಸ್ತಿ.
ಹ್ಮ್ ಹ್ಮ್.
ಎಸ್ಪೆಷಲಿ ರುಮಟಾಯ್ಡ್ ಆರ್ಥರೈಟಿಸ್ ಮತ್ತು ಸೋರಿಯಾಟಿಕ್ ಆರ್ಥರೈಟಿಸ್ ಇರುವಂಥವ್ರಿಗೆ.
ಹ್ಮ್.
ಎರಡು ಸಾವಿರನೇ ವರ್ಷದ ಒಂದು ದೊಡ್ಡ ಕಾಯಿಲೆ ಯಾವುದು ಅಂತ ಕೇಳಿದರೆ ಒಂದು ನಮ್ಮಲ್ಲಿರುವಂಥ ಒಬೆಸಿಟಿ.
ಹಾಂ. ಹ್ಮ್.
ಈ ಬೊಜ್ಜುತನ ಅನ್ನೋದು ಎಲ್ಲ ಕಾಯಿಲೆಗಳ ಪಿತಾಮಹ ಅಂತ ಕರಿಬೋದು ಸರ್.
ಹ್ಮ್ ಹ್ಮ್.
ಬೊಜ್ಜು ಒಂದು ಮೈಲ್ ಜಾಸ್ತಿ ಆಯಿತು ಅಂತಂದರೆ ಇನ್ನು ಉಳಿದಿದ್ದ ಕಾಯಿಲೆಗಳಿಗೆಲ್ಲರನ್ನೂ ಅದು ಕರೆದು ಒಳಗಡೆ ಇಟ್ಕೊಂಡು, ನಾವು ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಆಮೇಲೆ ನಮ್ಮ ಥೈರಾಯ್ಡ್ ಡಿಸೀಸಸ್ಸು.
ಕಾರಣ ಆಗುತ್ತೆ. ಹ್ಮ್. ಹ್ಮ್.
ಯಾಕೆಂದರೆ ನಮ್ಮ ಲೈಫ್ ಸ್ಟೈಲ್ ಹಾಗಾಗ್ಬಿಟ್ಟಿದೆ ಸರ್.
ಹ್ಮ್.
ಎದ್ದು ಆ್ಯಕ್ಟಿವ್ ಆಗಿ ಹೊರಗೆ ಹೋಗುವಂಥವ್ರು, ವಾಕ್ ಮಾಡುವಂಥವ್ರು ಏನಾಗ್ತಿದೆ ಅಂತಂದರೆ ವಾಕಿಂಗ್ ಮಾಡೋದೆಲ್ಲ ಏಜು ಏ ನಲ್ವತ್ತು ಆದಮೇಲೆ ನೋಡ್ಕೊಳ್ಳೋಣ, ಇವಾಗ ನಮಗೆ ಫಿಸಿಕಲ್ ಆ್ಯಕ್ಟಿವಿಟಿ ಬೇಡ, ನಲ್ವತ್ತು ನಲ್ವತ್ತೈದು ವರ್ಷ ಆದಮೇಲೆ ನೋಡ್ಕೊಳ್ಳೋಣ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ.
ಈಗ ನಾವು ಸಣ್ಣ ಏಜಲ್ಲಿ ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಇದ್ದಾಗ ನಮಗೇನು ಎಕ್ಸಸೈಸ್ ಮಾಡುವಂಥ ಅವಶ್ಯಕತೆ ಇಲ್ಲ, ಈ ಥರದ ಮನೋಭಾವ ಬಂದು, ಇಲ್ಲ ಅಂತಂದರೆ ಪ್ಲೇ ಸ್ಟೇಷನಲ್ಲಿ ಕೂರೋದು, ಮೊಬೈಲಲ್ಲಿ ಗೇಮ್ಸ್ ಆಡೋದು, ಈ ಥರದ್ದು ನಾವು ಏನಂದರೆ ವರ್ಚುವಲ್ ವರ್ಲ್ಡ್ಗೆ ಅಡಿಕ್ಷನ್ ಜಾಸ್ತಿ ಆಗಿರೋದ್ರಿಂದ ಬೊಜ್ಜುತನ ಜಾಸ್ತಿ ಆಗಿದೆ.
ಇಲ್ಲ.
ಆಮೇಲೆ ಫುಡ್ ಎಲ್ಲದು ಅಷ್ಟು ಹೆಲ್ದಿ ಫುಡ್ ಅಂತ ಯಾವುದೂ ಇಲ್ಲ, ರಹಿತವಾಗಿರುವಂಥದ್ದು ಎಲ್ಲದರಲ್ಲೂ ಬ್ಲಾಂಡ್ ಶುಗರ್ಸ್ ಅಂತ ಕರಿತೀವಿ ಸರ್, ಸಕ್ಕರೆ ಅಂಶ ಜಾಸ್ತಿ ಇರುವಂಥದ್ದು.
ಪೌಷ್ಟಿಕಾಂಶ ರಹಿತವಾಗಿರೋ ಅಂಥದ್ದು. ಹ್ಮ್. ಹ್ಮ್ ಹ್ಮ್.
ಸೊ ಹೀಗಾಗಿ ಬೊಜ್ಜುತನ ಅನ್ನೋದೇ ಒಂದು ದೊಡ್ಡ ಕಾಯಿಲೆ ಸರ್.
ಹ್ಮ್.
ಥೈರಾಯ್ಡ್ ಡಿಸೀಸ್ ಇರೋವಂಥವ್ರಿಗೆ ಪ್ರಾಬ್ಲಮ್ ಏನಾಗ್ತದೆ, ದೇಹದ ತೂಕ ಜಾಸ್ತಿ ಆಗ್ತದೆ.
ಹ್ಮ್. ಹ್ಮ್.
ದೇಹದ ತೂಕ ಜಾಸ್ತಿ ಆದಾಗ ಅದು ಮಂಡಿ ಮೇಲೆ ಒತ್ತಡ ಜಾಸ್ತಿ ಬೀಳುತ್ತೆ, ಮಂಡಿ ಸವೆತ ಜಾಸ್ತಿ ಆಗ್ತಾ ಬರ್ತದೆ. ಕೆಲವು ಮಕ್ಕಳಲ್ಲಿ ನಾವು ನೋಡಿರ್ಬೋದು, ಈ ಸಣ್ಣದ್ರಲ್ಲಿ ವೈಟಮಿನ್ ಡಿಫಿಷಿಯನ್ಸಿಯಿಂದ ರಿಕೆಟ್ಸ್ ಆಗಿರುತ್ತೆ.
ಹ್ಮ್. ಹಾಂ.
ಇನ್ನೊಂದು ಜೆನು ವ್ಯಾಲ್ಗಮ್ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಕತ್ರಿಕಾಲಾಗಿರುತ್ತೆ, ತಾಯಿ ಹೊಟ್ಟೆಯಿಂದ ಬರುವಾಗ ಆಗಿರುವಂಥದ್ದು.
ಹ್ಮ್.
ಒಂದು ಕಾರಣದಿಂದ ಬರಲ್ಲ ಸರ್, ಹಲವಾರು ಕಾರಣಗಳು ಒಟ್ಟಿಗೆ ಸೇರಿದಾಗ ಆರ್ಥರೈಟಿಸ್ ಬರುತ್ತೆ.
ಹಾಂ ಹಾಂ. ಹ್ಮ್.
ಆಮೇಲೆ ಸಂಶೋಧನೆಗಳಲ್ಲಿ ಗೊತ್ತಾಗಿದೆ ಏನು ಅಂತಂದರೆ ಜೆನೆಟಿಕ್ ಡಿಸ್ಪೊಸಿಷನ್, ಅಂದರೆ ತಂದೆ ತಾಯಿಯಿಂದ ಮಕ್ಕಳಿಗೆ ಬರುವಂಥದ್ದು ಇದೆ, ವಂಶವಾಗಿ ಬರುವಂಥದ್ದು.
ಓ, ವಂಶವಾಹಿಯಾಗಿ ಬರ್ತಕ್ಕಂಥದ್ದು. ಹ್ಮ್.
ಬಟ್ ಇದಕ್ಕೆ ಕಾಂಟ್ರಾಡಿಕ್ಷನ್ ಅಥವಾ ವಿರುದ್ಧವಾದಂಥದ್ದು ಅಂತಂದರೆ ನಾವು ನೋಡ್ಬೋದು, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರಿದ್ದರು.
ಹ್ಮ್.
ಕುವೆಂಪು ಅವರು ವಯಸ್ಸಾಗಿತ್ತು, ನಡೆಯೋದು ಸ್ಲೋ ಆಗಿತ್ತು, ಬಟ್ ಅವ್ರ ಕಾಲು ಬೆಂಡಿರಲಿಲ್ಲ, ಬಾಗಿರಲಿಲ್ಲ.
ಬಾಗಿರಲಿಲ್ಲ. ಹ್ಮ್.
ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಕಾಲು ಬಾಗಿತ್ತು.
ಮಗ ಪೂರ್ಣಚಂದ್ರ ತೇಜಸ್ವಿ ಬಾಗಿತ್ತು. ಹ್ಮ್.
ಹಾಗೆ ವಂಶವಾಹಿಯಿಂದ ಬರಬೇಕು ಅಂತಂದರೆ ಕುವೆಂಪು ಅವರಿಂದ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಬರಬಾರ್ದಿತ್ತು, ಬಟ್ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೆ ಇತ್ತು, ಆರ್ಥರೈಟಿಸ್ ಇತ್ತು.
ಹ್ಮ್. ಇತ್ತು. ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ಏನಾಗ್ತದೆ ಅಂತಂದರೆ ಸರ್, ಇತ್ತೀಚೆಗೆ ನಮ್ಮಲ್ಲಿ ಹೈನುಗಾರಿಕೆ ಜಾಸ್ತಿ ಆಗಿದೆ, ಅದಕ್ಕೆ ಜಾಸ್ತಿ ಜ ಹೌದು
ಹ್ಮ್. ಬಹುತೇಕ ಎಲ್ಲ ಕಡೆನೂ ಹೆಚ್ಚಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ ನಿಗದಿತವಾದಂಥ ಆದಾಯವನ್ನು ತಂದು ಕೊಡ್ತಕ್ಕಂಥ ಒಂದು ವೃತ್ತಿ ಅದು.
ಹೌದು ಹೌದು ಸರ್. ಮೊದಲು ಮನೆಗೆ ಬೇಕಾದಷ್ಟು ಒಂದು ಅಥವಾ ಎರಡು ಹಸುಗಳನ್ನ ಎಮ್ಮೆಗಳನ್ನ ಇಟ್ಕೊಂಡು ಮನೆಗೆ ಬೇಕಾಗಿರುವಂಥ ಹಾಲಿಗಾಗಿ ಇದು ಮಾಡ್ತಿದ್ರು.
ಹಾಂ,
ಇತ್ತೀಚೆಗೆ ಏನಾಯಿತು, ನಾಲ್ಕು ಐದು ಮನೆ ಒಡತಿ ಅಂತ ಯಾರು ಇರ್ತಾರೆ ಅವರೇ ಕೂತು ಒಂದು ಹಸುವಿನ ಹಾಲು ಕರೀತಿದ್ದವರು ಐದು ಆರು ಹಸುವಿನ ಹಾಲು ಕರಿಯೋಕ್ಕೆ ಶುರು ಮಾಡಿದರು. ಕೂರುವಾಗ ಏನು ಮಾಡ್ತಾರೆ, ಕುಕ್ಕರ್ಗಾಲಲ್ಲಿ ಕೂರ್ತಾರೆ.
ಕೂರ್ತಾರೆ.
ನಮ್ಮ ಸಂಶೋಧನೆಗಳ ಪ್ರಕಾರ ಹೇಳೋದೇನು ಅಂದರೆ, ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಗಂಟೆ ಹಂಗೆ ಐದು ವರ್ಷ ಕೂತ್ರೆ ಆರ್ಥರೈಟಿಸ್ ಅಥವಾ ಮಂಡಿ ಸವಿಯೋ ಚಾನ್ಸಸ್ ಡಬಲ್ ಆಗುತ್ತೆ, ಎರಡರಷ್ಟು ಹೆಚ್ಚು ಲೈಫ್ ಸ್ಟೈಲ್ ಚೇಂಜಸ್ ಆದಂಗೆ ಆದಂಗೆ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಥರ ಅವರ ಆಕ್ಯುಪೇಷನಲ್ ಚೇಂಜ್ ಆಗಿರೋದ್ರಿಂದ ಮತ್ತು ಕೆಲವರು ಕುಕ್ಕರಲ್ಲಿ ಕೂತು ಕಳೆಗೀಳೋದಾಗಲಿ ಹೊಲದ ಕೆಲಸಗಳು ಮಾಡೋದಾಗಲಿ ಮಾಡ್ತಿರುವಾಗ ಜಾಸ್ತಿ ಆಗ್ತಾ ಹೋಯಿತು ಸರ್.
ಓ, ಹೆಚ್ಚಾಗುತ್ತೆ. ಹ್ಮ್. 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 ಹ್ಮ್.
ಮಂಡಿ ಸವೆತ ಹೇಗೆ ಶುರುವಾಗುತ್ತೆ ಅಂತ ಗೊತ್ತು ಮಾಡ್ಕೊಳ್ಳೋದಕ್ಕೆ ಮುಂಚೆ ನಾವು ಈ ಕಾಯಿಲೆ ಲಕ್ಷಣಗಳನ್ನ ನೋಡ್ತಾ ಹೋಗೋಣ ಸರ್.
ಹ್ಮ್. ಹ್ಮ್. ಹೌದು ಹೌದು.
ಈ ಕಾಯಿಲೆಗಳ ಲಕ್ಷಣದಲ್ಲಿ ಸಾಮಾನ್ಯವಾಗಿ ನಮ್ಮ ರೋಗಿಗಳು ಬಂದು ಹೇಳೋದೇನು ಅಂತಂದರೆ, ಸರ್ ನನಗೆ ಮಂಡಿ ನೋವಿದೆ.
ಹ್ಮ್.
ಮಂಡಿ ನೋವು ಯಾವಾಗಿರುತ್ತೆ? ಮಲಗಿದಾಗ, ನಡೆದಾಡುವಾಗ, ಎಲ್ಲ ಟೈಮಲ್ಲಿ. ಸಾಧಾರಣವಾಗಿ ನಾವು ನೋಡಿರ್ಬೋದು ಸರ್, ಬೆಳಗ್ಗೆ ಹೊತ್ತು ನಾವು ನೀವು ವಾಕ್ ಹೋದಾಗ, ಯಾವ್ದಾದ್ರು ಪಾರ್ಕ್ಗಳಿಗೆ ಹೋದಾಗ ಅಜ್ಜ ಅಜ್ಜಿಯರು ಅಲ್ಲಿ ನಡೀತಿರ್ತಾರೆ. ಒಂದು ಹತ್ತು ಹೆಜ್ಜೆ ಇಟ್ಟಾದಮೇಲೆ ಒಂದು ಐದು ನಿಮಿಷ ಕೂತು ರೆಸ್ಟ್ ಮಾಡ್ತಾರೆ, ಮತ್ತೆ ಚೇತರಿಸ್ಕೊಂಡು ಆದಮೇಲೆ ಮತ್ತೆ ನಡಿಯೋಕ್ಕೆ ಶುರು ಮಾಡ್ತಾರೆ.
ಹೌದು, ಕೂರ್ತಾರೆ. ಹೌದು, ಒಮ್ಮೆ ನಡೀತಾರೆ.
ಇದು ಮಂಡಿ ನೋವು ಅಥವಾ ಮಂಡಿ ಸವೆತದ ಲಕ್ಷಣ.
ಹ್ಮ್.
ಇವರು ಯಾವಾಗ ನಡೆಯೋಕ್ಕೆ ಶುರು ಮಾಡ್ತಾರೆ ಅವಾಗ ಒಂದಕ್ಕೊಂದು ಮೂಳೆ ಉಜ್ಜುತ್ತೆ, ನೋವು ಶುರುವಾಗುತ್ತೆ. ಈ ನೋವು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಹತ್ತು ನಿಮಿಷ ರೆಸ್ಟ್ ತಗೋತಾರೆ.
ಹಾ.
ನೋವು ಕಡಿಮೆ ಆದಮೇಲೆ ಮತ್ತೆ ನಡೆಯೋಕ್ಕೆ ಶುರು ಮಾಡ್ತಾರೆ.
ಮತ್ತೆ ನಡೀತಾರೆ. ಹ್ಮ್ ಹ್ಮ್.
ಸೊ ಇದು ಆರ್ಥರೈಟಿಸ್ನ ಪ್ರಮುಖವಾದಂಥ ಲಕ್ಷಣ ಸರ್.
ಹ್ಮ್.
ಮತ್ತು ಪದೇ ಪದೇ ಮಂಡಿ ಊದುತ್ತೆ, ನೀರು ತುಂಬಿಕೊಂಡಂಗೆ ಆಗುತ್ತೆ.
ಹಾ.
ಎಲ್ಲ ರೋಗಿಗಳು ನಮ್ಮ ಹತ್ರ ಹೇಳೋದೇನು ಅಂದರೆ ಚಕ್ಲು ಬಟ್ಟೆ ಹಾಕೊಂಡು ಕೂತ್ಕೊಳ್ಳೋಕೆ ಕಷ್ಟ ಆಗ್ತದೆ.
ಕಷ್ಟ ಆಗುತ್ತೆ.
ಇನ್ನೊಂದೇನು ಅಂತಂದರೆ ನಮ್ಮ ಟಾಯ್ಲೆಟ್ಗಳಿದೆಯಲ್ಲ ಸರ್, ನಾವು ಯೂಸ್ ಮಾಡೋ ಟಾಯ್ಲೆಟ್ಗಳು ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ಗಳು.
ಇಂಡಿಯನ್ ಸ್ಟೈಲ್, ಹೌದು.
ಆ ಇಂಡಿಯನ್ ಟಾಯ್ಲೆಟಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಕುಕ್ಕರಲ್ಲಿ ಕೂರ್ತೀವಿ.
ಕೂರ್ತೀವಿ.
ಇದರಿಂದ ಹತ್ತು ನಿಮಿಷ ಕೂರ್ತೀವಿ ಒಬ್ಬ ಆ್ಯಾವ್ರೇಜಾಗಿ ಮನುಷ್ಯ ಅಂತಂದ್ರೂ ಅದು ತುಂಬಾ ಒತ್ತಡ ಉಂಟು ಮಾಡುತ್ತೆ ಮಂಡಿ ಮೇಲೆ. ಯಾರಿಗ ಅನುಕೂಲ ಇದೆ ಅವರು ವೆಸ್ಟರ್ನ್ ಕಮೋಡ್, ವೆಸ್ಟರ್ನ್ ಕ್ಲೋಸೆಟ್ ಆಗಿ ಅದನ್ನು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾರಿಗ ಅನುಕೂಲ ಇಲ್ಲ ಅವ್ರಿಗೆ ಏನು ಅಂತಂದರೆ ಚೇರ್ಗಳು ಸಿಗ್ತವೆ. ಇಂಡಿಯನ್ ಟಾಯ್ಲೆಟ್ ಮೇಲೆ ಚೇರ್ ಇಟ್ಟು ಅದ್ರ ಮೇಲೆ ಕೂತು ನಾವು ಮಲವಿಸರ್ಜನೆ ಮಾಡ್ಬೋದು.
ಹ್ಮ್.
ಈ ಥರದ ಉಪಯೋಗ ಮಾಡ್ಬೋದು. ಈಗ ಎಲ್ಲರಿಗೂ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಅಂದರೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಆಮೇಲೆ ಇನ್ನು ರೋಗಿಗಳಿಗೆ ಮೆಟ್ಲು ಹತ್ತೋದು ಇಳಿಯೋದು ಕಷ್ಟ ಆಗ್ತಾ ಕಷ್ಟ ಆಗ್ತಾ ಬರ್ತದೆ.
ಕಷ್ಟ ಆಗುತ್ತೆ. ಹ್ಮ್.
ಆಮೇಲೆ ಮೂರು ಅಥವಾ ನಾಲ್ಕನೇ ಹಂತದಲ್ಲಿ ಇರೋವಂಥವ್ರು ಮಂಡೀಲಿ ಶಬ್ದ ಬರುತ್ತೆ, ಒಂದು ಕರ್ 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 ಅಂತ ಕರ್ ಬರುತ್ತೆ, ಈಗ ಆಗುತ್ತೆ.
ಕರಕರ ಅಂತ ಹೇಳಿ ಬರುತ್ತೆ ಅಂತ.
ಮಂಡಿ ಅಥವಾ ಕಾಲು ಡೊಂಕಾಗ್ತಾ ಬರ್ತದೆ.
ಡೊಂಕಾಗ್ತಾ ಬರುತ್ತೆ.
ಕಾಲು ಒಳಗಡೆಗೆ ಬೆಂಡಾಗಿದ್ರೆ ಕರಡಿ ಕಾಲು ಅಂತ ಕರಿತೀವಿ.
ಹ್ಮ್.
ಪಾಪ ಆ ಕರಡಿ ಥರ ನಡೀತಾ ಇರ್ತಾರೆ, ಕಷ್ಟ ಆಗುತ್ತೆ. ಇದರದ್ದು ಇನ್ನೊಂದು ಏನು ಅಂತಂದರೆ ಸರ್, ಆರ್ಥರೈಟಿಸ್ ನಾವು ಬರೀ ಮಂಡಿ ಸಮಸ್ಯೆಯಾಗಿ ನೋಡಬಾರ್ದು.
ಹ್ಮ್.
ಈ ಮಂಡಿಯಿಂದ ಇದು ಯಾವಾಗ ಕಾಲು ಹಿಂಗೆ ಇಂಬ್ಯಾಲೆನ್ಸ್ ಆಗುತ್ತೆ, ಇಂಬ್ಯಾಲೆನ್ಸ್ ಆದಂಗೆ ಆದಂಗೆ ನಮ್ಮ ಸ್ಪೈನಲ್ ಕಾರ್ಡ್ಗೆ ಬೆನ್ನು ಮೂಳೆಗೆ ಒತ್ತಡ ಬಿದ್ದು ಲಂಬಾರ್ ಕೆನಾಲ್ಗೆ ಹೊಡೆತ ಬೀಳುವಂಥ ಚಾನ್ಸಸ್ ಇರುತ್ತೆ.
ಹ್ಮ್. ಹಾ.
ಸೊ ಮಂಡಿ ಅನ್ನೋದು ಮೂಳೆ ಕಾಯಿಲೆ ಆಗಿರುವಂಥದ್ದು ಮುಂದಕ್ಕೆ ಹೋಗ್ತಾ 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 ನರಕ್ಕೆ ತೊಂದರೆ ಆಗಿ ಲಂಬಾರ್ ಕೆನಾಲ್ಗೆ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಮ್.
ಹಾಗಾಗಿ ಆದಷ್ಟು ಬೇಗ ಇದನ್ನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಸರಿ ಮಾಡ್ಕೊಳ್ಳೋದು ಒಳ್ಳೆಯದು.
ಹ್ಮ್.
ಇಷ್ಟೆಲ್ಲ ಆಗೋದ್ರಿಂದ ಏನಾಗ್ತದೆ ಅಂದರೆ ಪೇಷಂಟ್ಗಳ ತಮ್ಮ ದೈನಂದಿನ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗದೇ ಇರೋವಂಥದ್ದು ಈಗ ಆಗ್ಬಿಟ್ಟಿರುತ್ತೆ ಸರ್.
ಹ್ಮ್.
ಇದು ಲಕ್ಷಣ.
ಲಕ್ಷಣಗಳು ಹೇಗೆ ಪ್ರಾರಂಭ ಆಗುತ್ತೆ ಈ ಮಂಡಿ ನೋವು ಅದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟ್ರೆ.
Yes sir, ಹೌದು ಸರ್. ಇದೆಲ್ಲ ಕಾರಣಗಳಿಂದ ಏನಾಗ್ತವೆ, ದೇಹದಲ್ಲಿ ಪ್ರೋ ಇನ್ಫ್ಲಮೇಟ್ರಿ ಸೈಟೋಕೈನ್ಸ್ ಅಂತ ಉತ್ಪತ್ತಿ ಆಗ್ತವೆ ಸರ್.
ಹಾ.
ಫ್ರೀ ರ್ಯಾಡಿಕಲ್ಸ್, ಮೆಟಲೋಪ್ರೋಟೀನೇಸಸ್ ಮತ್ತು ಪ್ರೋ ಇನ್ಫ್ಲಮೇಟ್ರಿ ಸೈಟೋಕೈನ್ಸ್ ಅಂದರೆ interleukin one, interleukin two, interleukin six, eight, ten ಅಂತ ಹೀಗೆ ಟಿ ಎನ್ ಎಫ್ ಎಫೆಕ್ಟ್ ಅಂತ ನಮ್ಮ ವೈದ್ಯಕೀಯ ಪದಗಳಿವು.
ಹ್ಮ್.
ಇವೆಲ್ಲ ಉತ್ಪತ್ತಿ ಆಗೋದು ಇದ್ರದ್ದು ಏನು ಅಂತಂದರೆ ಇವೆಲ್ಲ ಎನ್ಸೈಮ್ಸ್ ಸರ್.
ಹ್ಮ್.
ತನ್ನ ದೇಹನ ತಾವೇ ಕರಗಿಸುವಂಥ ಶಕ್ತಿ ಇರುವಂಥ ಎನ್ಸೈಮ್ಗಳು.
ಹಾ ಹಾ.
ಈ ಎನ್ಸೈಮ್ಗಳು ಮಂಡಿ ಒಳಗಡೆ ಕಲೆಕ್ಟ್ ಆಗ್ತಾ ಬರ್ತವೆ. ಇವು ಯಾವ ಕೂಡ್ದು ಬಂದಾಗ ನಾನು ಏನು ಹೇಳಿದ್ನಲ್ಲ ಮಂಡಿ ಚಿಪ್ಪು ಅಂತ, ಆ ಚಿಪ್ಪನ್ನು ಸವಸ್ಬಿಡ್ತೇವೆ.
ಹ್ಮ್. ಹ್ಮ್. ಸವಸ್ಬಿಡುತ್ತೆ.
ಆ ಚಿಪ್ಪು ಸವದೋದ ತಕ್ಷಣ ಒಳಗಡೆ ಇರುವಂಥ ಮೂಳೆ ಓಪನ್ ಆಗಿ ಎರಡು ಮಂಡಿಲಿ ಎರಡು ಮೂಳೆಗಳು ಏನಿರುತ್ತಲ್ಲ ಅದು ಒಂದ್ರ ಮೇಲೊಂದು ಉಜ್ಜಕ್ಕೆ ಶುರುವಾಗ್ತದೆ.
ಉಜ್ಜಕ್ಕೆ ಶುರು ಆಗುತ್ತೆ.
ಆವಾಗ ಪೇಷಂಟ್ಗೆ ನೋವು ಶುರುವಾಗ್ತದೆ.
ಹ್ಮ್ ಹ್ಮ್.
ಸೊ ನೋವು ಶುರುವಾದ ಹಂತದಲ್ಲೇ ನಮ್ಮ ಹತ್ರಕ್ಕೆ ಬಂದರೆ ತೊಂದರೆ ಇಲ್ಲ ಸರ್.
ಹ್ಮ್.
ಆವಾಗ ಏನು ಮಾಡ್ಬೋದು, ಶುರುವಾಗಿರೋ ಹಂತದಲ್ಲಿದ್ದಾಗ ನಮ್ಮ ಹತ್ರ ಮೆಡಿಸಿನ್ಸ್ ಕೊಟ್ಟು ಇದನ್ನು ಕಡಿಮೆ ಮಾಡ್ಬೋದು ಸರ್.
ಹ್ಮ್.
ಸಾಮಾನ್ಯವಾಗಿ ರೋಗಿಗಳಲ್ಲಿ ಏನಾಗೋದು ಅಂದರೆ ಮಂಡಿ ನೋವಲ್ವ, ಇನ್ನು ನಾಲ್ಕು ದಿನ ನೋಡೋಗೋಣ, ಇನ್ನೊಂದು ತಿಂಗಳು ನೋಡೋಗೋಣ, ಈ ಸಲ ಬೆಳೆ ಮುಗಿಲಿ, ಬೆಳೆದು ಕಟಾವಾಗಲಿ ಆಮೇಲೆ ನೋಡೋಣ, ಮುಂದಿನ ವರ್ಷ ಮಕ್ಕಳು ರಜೆ ಬರಲಿ ಆವಾಗ ಹೋಗಿ ತೋರಿಸ್ಕೊಳ್ಳೋಣ, ಈ ಥರದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ.
ಹ್ಮ್. ನೋಡೋಣ. ಹ್ಮ್. ನೋಡೋಣ.
ಒಂದೊಂದು ಒಂದೊಂದು ಕಾರಣಗಳನ್ನ ಹುಡ್ಕೊಳ್ಳುತ್ತೆ ನಮ್ಮ ಮನುಷ್ಯನ ಶರೀರನೇ ಹಾಗೆ, ಮನಸ್ಸೇ ಹಾಗೆ, ಹೋಗದೆ ಇರೋಕೆ ಒಂದೊಂದು ಕಾರಣ ಹುಡ್ಕೊಂಡು ಮುಂದಕ್ಕೆ ಹೊರಟೋಗ್ಬಿಡುತ್ತೆ.
ಹ್ಮ್. ಹ್ಮ್. ಹೌದು.
ಸ್ಟೇಜ್ ತ್ರೀ ಆರ್ ಸ್ಟೇಜ್ ಫೋರಲ್ಲಿ ಇರುತ್ತೆ. ಆವಾಗ ನಮ್ಮಲ್ಲಿ ಹೆಚ್ಚಿಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಉಳಿದಿರಲ್ಲ ಸರ್.
ಹಾ ಹಾ.
ಇದು ಸಾಮಾನ್ಯವಾಗಿ ಮಂಡಿ ನೋವು ಪ್ರಾರಂಭ ಆಗ ಹೌದು ಸರ್.
ಪ್ರಾರಂಭ ಆಗ್ತಕ್ಕಂಥ ಬಗೆ ಇದು. ಈ ಮಂಡಿ ಅಂಗರಚನೆ ಅದ್ರ ಬಗ್ಗೆ ಒಂದು ಕುತೂಹಲ, ಯಾಕೆಂದ್ರೆ ಸವಿಯುತ್ತೆ ಅಂತ ಎಲ್ಲ ಹೇಳ್ತಿರ ತಾವು.
ಹೌದು ಸರ್.
ಅಂಗರಚನೆ ಹೇಳಿದ್ರೆ ಒಂಚೂರು ಇನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ಬೋದು.
ಹೌದು ಸರ್, ಹೌದು. ನಾನು ಮೊದಲೇ ಹೇಳಿದಾಗೆ ಸರ್, ಅದು ಹೊಸ ಕಾರಿನ ಟೈರ್ ಇದ್ದಂಗೆ ಸರ್. ಒಂದು ಕಾರ್ಗೆ ಹೇಗೆ ರಿಮ್ ಮತ್ತು ಟೈರು ಟ್ಯೂಬ್ ಈ ಥರ ಇರುತ್ತಲ್ಲ, ಅದೇ ಥರ ಮಂಡಿದು ಅಂಗರಚನೆಯನ್ನು ಅಷ್ಟೇ ಇದು ಸರ್. ನೇಚರ್ ಅನ್ನೋದು ಎಷ್ಟು ಒಳ್ಳೇದು ಮಾಡುವುದು ಮನುಷ್ಯನಿಗೆ ಅಷ್ಟು ಒಳ್ಳೇದು ಮಾಡಿದ ಮಾಡಿರುತ್ತೆ ಸರ್.
ಒಳ್ಳೇದು ಮಾಡಿರುತ್ತೆ. ಹಾಂ
ಇದರಲ್ಲಿ ಏನು ಅಂತಂದರೆ ಮೂರು ಕಂಪಾರ್ಟ್ಮೆಂಟ್ಗಳಾಗಿ ಡಿವೈಡ್ ಆಗಿರುತ್ತೆ ಸರ್. ಅದರಲ್ಲಿ ಮಂಡಿ ಆಗದಿರೋದು ಮೂರು ಮೂಳೆಗಳಿಂದ, ಒಂದು ಫೀಮರ್, ಒಂದು ಟಿಬಿಯಾ ಮತ್ತು ಇನ್ನೊಂದು ಪೆಟೆಲ್ಲ ಅಂತ ಅಂದ್ಬಿಟ್ಟು.
ಬಿಡಲ್ಲ.
ಆಮೇಲೆ ಇದನ್ನೆಲ್ಲಾನು ಹಿಡಿದಿಟ್ಕೊಂಡಿರೋಕ್ಕೆ ಒಂದು ಬ್ಯಾಗ್ ಬೇಕು ಸರ್.
ಹಾಂ ಹಾಂ
ಯಾಕೆಂದರೆ ಅದರೊಳಗಡೆ ಜೆಲ್ ಇರುತ್ತೆ, ನಾನು ಮೊದಲೇ ಹೇಳ್ದಂಗೆ ಅದರೊಳಗೆ ಆಯಿಲ್ ಇರುತ್ತೆ, ಸೈನೋವಿಯಲ್ ಫ್ಲೂಯಿಡ್ ಅಂತ ನಾವು ಕರಿತೀವಿ ನಮ್ಮ ಭಾಷೆಯಲ್ಲಿ.
ಹೌದು. ಹ್ಞೂ ಹ್ಞೂ
ಇದನ್ನು ಹಿಡ್ಕೊಳ್ಳೋಕೆ ಇದಕ್ಕೊಂದು ಕ್ಯಾಪ್ಸೂಲ್ ಅಥವಾ ಸೈನೋವಿಯಲ್ ಮೆಂಬ್ರೇನ್ ಅಂತ ಕರಿತೀವಿ.
ಹ್ಞೂ
ಒಂದು ಕೊಳವೆ ಒಳಗೆ ಈ ಜಾಯಿಂಟ್ ನೀಟಾಗಿ ಹಿಂಗೆ ಮೂವ್ ಆಗೋಕ್ಕೋಸ್ಕರ ಏನು ಬೇಕಲ್ಲ, ಯಾವುದೇ ತೊಂದರೆ ಆಗದಂಗೆ ನೋವು ಆಗದಂಗೆ ಮೂವ್ ಮಾಡೋಕ್ಕೆ ಬೇಕಾಗಿರೋಂಥ ಎಲ್ಲ ಲೂಬ್ರಿಕೇಷನ್ನ ಆ ಆಯಿಲ್ ಕೊಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಪ್ರೋ ಇನ್ಫ್ಲಮೇಟ್ರಿ ಮಾಲಿಕ್ಯೂಲ್ಸ್ ಅಂತ ಏನು ಹೇಳಿದ್ನಲ್ಲ, ಈ ಎನ್ಸೈಮ್ಸ್ ಬಂದು ಈ ಆಯಿಲ್ದು ಕ್ವಾಲಿಟಿನ ಕಡಿಮೆ ಮಾಡಿಬಿಡುತ್ತೆ.
ಓಹೋ ಹೋ
ಈ ಏನು ನಮ್ಮ ಜಾಯಿಂಟ್ ಫ್ಲೂಯಿಡ್ ಆಯಿಲ್ ಅದ್ರದ್ದು ಕ್ವಾಲಿಟಿ ಕಡಿಮೆ ಮಾಡಿಬಿಡುತ್ತೆ.
ಇರುತ್ತೋ ಅದರ ಗುಣಮಟ್ಟನ ಕಡಿಮೆ ಮಾಡಿಬಿಡುತ್ತೆ. ಹಾಂ
ಒಂದು ಸತಿ ಗುಣಮಟ್ಟ ಕಡಿಮೆ ಆಯಿತು ಅಂತಂದರೆ ಸಣ್ಣ ಅದ್ರ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಅಥವಾ ಸಂಪೂರ್ಣವಾಗಿ ಮಾಡೋಕ್ಕಾಗಲ್ಲ.
ಹ್ಞೂ ಮಾಡಲಿಕ್ಕಾಗಲ್ಲ. ಹ್ಞೂ
ಆವಾಗ ನೋವು ಶುರುವಾಗೋದು ಇದಾಗೋದು ಆಗ್ತದೆ. ಯಾವಾಗ ಅದು ಗುಣಮಟ್ಟದ ಕೆಲಸ ಮಾಡೋಕ್ಕಾಗಲ್ಲ, ಆ ಮಂಡಿ ಚಿಪ್ಗೆ ಹೊಡೆತ ಬೀಳ್ತದೆ, ಇದು ಸವಿತಾ ಬರ್ತದೆ ಸರ್.
ಹ್ಞೂ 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 ಹಾಂ ಹಾಂ
ಈ ಮಂಡಿದು ಅಂಗರಚನೆ ಅನ್ನೋದು ಹೀಗಿದೆ ಸರ್. ಯಾವಾಗ ಮಂಡಿಲಿರುವಂಥ ಲಿಗಮೆಂಟ್, ಕ್ಯಾಪ್ಸ್ಯೂಲ್ ಅಥವಾ ಮೆನಿಸ್ಕಸ್ ಅಥವಾ ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಯಾವುದಕ್ಕೆ ಏಟು ಬಿದ್ದರೂ ಇವೆಲ್ಲ ಸವಕಳಿ ಆಗೇ ಆಗುತ್ತೆ ಸರ್.
ಹಾಂ ಹ್ಞೂ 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 ಹೌದು. ಹಾಂ ಹಾಂ ಮಂಡಿ ನೋವು ಬೇರೆ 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 ಕಾರಣಗಳಿಗೂ ಕೂಡ ಬರಬಹುದು.
ಹೌದು.
ಆದರೆ ಇದು ಮಂಡಿ ಸವೆತದ ನೋವು ಅಂತ ಹೇಳಿ ಈ ರೋಗವನ್ನು ಪತ್ತೆ ಹಚ್ಚತಕ್ಕಂಥದ್ದು ಹೇಗೆ?
ಪತ್ತೆ ಹಚ್ಚಲಿಕ್ಕೆ ಸರ್ ನಮ್ಮಲ್ಲಿ ಈಗ ಇನ್ವೆಸ್ಟಿಗೇಷನ್ಸ್ ಅಥವಾ ನಾವು ಸಾಧಾರಣವಾಗಿ ಯಾವುದೇ ಒಬ್ಬ ಮೂಳೆ ಡಾಕ್ಟರ್ ಹತ್ರ ಹೋದರೆ ಮೂಳೆ ಡಾಕ್ಟ್ರ್ ಫಸ್ಟ್ ಏನು ಮಾಡ್ತಾರೆ, ಮಂಡಿ ನೋವು ಅಂದ ತಕ್ಷಣ ಒಂದು ಎಕ್ಸ್ರೇ ಮಾಡ್ಸ ಮಾಡ್ಸಕ್ಕೆ.
ಹಾಂ ಹ್ಞೂ ಎಕ್ಸ್ರೇ ಮಾಡಿಸಿ ಅಂತಾರೆ. ಹ್ಞೂ
ಆಮೇಲೆ ಮಂಡಿ ಸವಕಳಿನ ಪತ್ತೆ ಹಚ್ಚಲಿಕ್ಕೆ ಈ ಸಿಂಪಲ್ ಎಕ್ಸ್ರೇ ಸಾಕು ಸರ್, ಬೇರೆ ಏನೂ ಬೇಕಾಗಿಲ್ಲ.
ಹಾಂ ಹ್ಞೂ ಹ್ಞೂ
ಕೆಲವೊಂದು ಭಾರಿ ತೀರಾ ವಿರಳಾತಿ ವಿರಳ ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ನಮಗೆ ಬೇರೆ ಇನ್ವೆಸ್ಟಿಗೇಷನ್ಸ್ ಬೇಕಾಗ್ತದೆ.
ಹ್ಞೂ ಹಾಂ
ಬಟ್ ಇಲ್ಲ ಅಂತಂದರೆ ಎಕ್ಸ್ರೇ ಮಾತ್ರ ಸಾಕು. ಪೇಷಂಟ್ ನಿಂತಿರುವಾಗ ಪೇಷಂಟ್ಗೆ ಒಂದು ಎಕ್ಸ್ರೇ ಮಾಡಿಸಿ, ಎಕ್ಸ್ರೇ ನೋಡಿದಾಗ ನಮ್ಮಲ್ಲಿ ಒಂದು ಕೆಲ್ಗ್ರೆನ್ ಲಾರೆನ್ಸ್ ಸ್ಟೇಜಿಂಗ್ ಅಂತ ಬರುತ್ತೆ ಸರ್.
ಹ್ಞೂ ಹಾಂ
ಝೀರೋಯಿಂದ ನಾಲ್ಕರ ತನಕ ಇದೆ.
ಹ್ಞೂ
ಅದು ಏನಕ್ಕೆ ಸ್ಟೇಜಿಂಗ್ ಮಾಡಿದ್ದಾರೆ ಅಂತಂದರೆ ಸೈಂಟಿಸ್ಟ್ಗಳು ಒಂದೊಂದು ಸ್ಟೇಜ್ಗೂ ಒಂದೊಂದು ಹಂತದಲ್ಲೂ ಒಂದೊಂದು ಟ್ರೀಟ್ಮೆಂಟ್, ಆ ಚಿಕಿತ್ಸೆಗಳನ್ನ ಡಿಸೈಡ್ ಮಾಡಲಿಕ್ಕೋಸ್ಕರ ಹೀಗೆ ಝೀರೋಯಿಂದ ನಾಲ್ಕು ಅಂತ ಐದು ಸ್ಟೇಜ್ಗಳನ್ನ ಮಾಡಿದ್ದಾರೆ.
ಚಿಕಿತ್ಸೆ. ಹ್ಞೂ ಹಾಂ
ಆ ಸ್ಟೇಜ್ಗಳನ್ನ ನೋಡಿ ನಾವು ಮುಂದಕ್ಕೆ ಹೋಗ್ತೀವಿ.
ಹಾಂ
ಕೆಲವು ಸಂದರ್ಭಗಳಲ್ಲಿ ಎಮ್ ಆರ್ ಐ ಮಾಡಿಸ್ಬೇಕಾಗಿ ಬರುತ್ತೆ ಸರ್. ನಾನು ನಿಮಗೆ ಹೇಳಿದ್ದೆ ಯಾವುದು ವಿಚಾರಗಳಿದೆ ಅಂದರೆ ಲಿಗಮೆಂಟ್ ಲಿಗಮೆಂಟ್ ಇಂಜುರಿ ಆಗಿತ್ತು, ಮೆನಿಸ್ಕಲ್ ಇಂಜುರಿ ಆಗಿತ್ತು, ಈ ಥರದ್ದು ವಿಚಾರ ಅಥವಾ ಮಸಲ್ ರಿಲೇಟೆಡ್ ಇಶ್ಯೂಸ್ ಇದ್ದಾಗ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ.
ಹಾಂ ಹಾಂ ಲಿಗಮೆಂಟ್. ಹಾಂ
ಬಟ್ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಜನಗಳಿಗೆ ರೋಗಿಗಳಲ್ಲಿ ನಾವು ಎಕ್ಸ್ರೇ ಮಾಡಿಸಿ ಪತ್ತೆ ಹಚ್ಬೋದು ಸರ್. ಇದರಲ್ಲಿ
ಈ ಮಂಡಿ ಸವೆತ ಅಥವಾ ಮಂಡಿ ನೋವು ಅನ್ನುವಂಥದ್ದಕ್ಕೆ ಚಿಕಿತ್ಸೆ ಇದೆಯಾ? ಚಿಕಿತ್ಸೆಯನ್ನು ನೀಡಿ ಗುಣಪಡಿಸಬಹುದಾ?
ಚಿಕಿತ್ಸೆ ಇದೆ ಸರ್.
ಹಾಂ
ಚಿಕಿತ್ಸೆಗಳಲ್ಲಿ ಶಾಶ್ವತವಾಗಿರುವಂಥ ಚಿಕಿತ್ಸೆ ಬೇಕಾ ಅಥವಾ ತಾತ್ಕಾಲಿಕವಾಗಿ?
ತಾತ್ಕಾಲಿಕ.
ಸೊ ನಾನು ನಿಮಗೆ ಮೊದಲು ಹೇಳ್ದಂಗೆ ಸರ್, ಎಕ್ಸ್ರೇ ನಾವು ತೆಗಿತೀವಿ, ಎಕ್ಸ್ರೇ ನೋಡಿ ಅದರಲ್ಲಿ ಸ್ಟೇಜಿಂಗ್ ಮಾಡ್ತಾ ಬರ್ತೀವಿ.
ಹಾಂ.
ಒಂದೊಂದು ಸ್ಟೇಜ್ಗೂ ಒಂದೊಂದು ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ನಾವು ಒಂದು ನೆನ್ಪಿಟ್ಕೊಬೇಕು, ಈ ಆರ್ಥರೈಟಿಸ್ ಅನ್ನೋದು ಒಂದು ಸತಿ ಶುರುವಾಯಿತು ಅಂತಂದರೆ ಅದನ್ನು ಅದರದ್ದು ವೇಗನ ಕಡಿಮೆ ಮಾಡ್ಬೋದು ಸರ್.
ಹ್ಮ್. ಹ್ಮ್.
ಸಂಪೂರ್ಣವಾಗಿ ನಾವು ಅದನ್ನು ನಿಲ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್.
ಇದು ಒಂದು ರೈಲ್ ಗಾಡಿ ಇದ್ದಂಗೆ ಸರ್.
ಹ್ಮ್.
ಕೆಲವು ಸಣ್ಣ ಸ್ಟಾಪ್ಗಳು ಬಂದಾಗ ಅದನ್ನು ಸ್ಲೋ ಮಾಡ್ತಾರೆ ಹೊರತು ಸಂಪೂರ್ಣವಾಗಿ ನಿಲ್ಸಲ್ಲ.
ಸಂಪೂರ್ಣ ನಿಲ್ಸಕ್ಕಾಗಲ್ಲ.
ಆರ್ಥರೈಟಿಸ್ದು ಲಕ್ಷಣನೂ ಹಾಗೆ ಸರ್.
ಹಾಂ.
ಒಬ್ಬರಿಗೆ ಇವತ್ತು ಆರ್ಥರೈಟಿಸ್ ಶುರುವಾಯಿತು ಅಂತಂದರೆ ಎರಡು ವರ್ಷಕ್ಕೆ ನೀ ರಿಪ್ಲೇಸ್ಮೆಂಟ್ ಮಾಡಬೇಕಾಗಂಥ ಪರಿಸ್ಥಿತಿಗೆ ಹೋಗುತ್ತೆ ಅಂತಂದರೆ ನಾವು ನಮ್ಮ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷದ ತನಕ ಮುಂದುವರ್ಸ್ಕೊಳ್ತಾ ಹೋಗ್ಬೋದು.
ಹ್ಮ್. ಹ್ಮ್ ಹ್ಮ್.
ಕೆಲವೊಂದು ಸತಿ ಏನಾಗ್ಬಿಡುತ್ತೆ, ಹತ್ತು ಹದಿನೈದು ವರ್ಷದ ತನಕ ಬರೀ ಮಾತ್ರೆಗಳಿಂದ ಅಥವಾ ಮೆಡಿಸಿನ್ಸಿಂದ ಕಡಿಮೆ ಮಾಡ್ತಾ ಬಂದಾಗ ರೋಗಿ ಎಂಬತ್ತೈದು ತೊಂಬತ್ತು ವರ್ಷದ ತನಕ ಅವ್ರ ಜೀವನನ ಯಾವುದೇ ತೊಂದರೆ ಇಲ್ದಂಗೆ ನಡೆಸ್ತಾರೆ, ಸಂಪೂರ್ಣವಾಗಿ ಜೀವನ ನಡೆಸಿ ಆಮೇಲೆ ತಾವು ತಮ್ಮ ಪ್ರಾಣ ಬಿಟ್ಟಂಥ ಇವು ಸಿಚುವೇಶನ್ಸ್ಗಳು ಇದೆ.
ಇದೆ.
ಆದರೆ ಆರ್ಥರೈಟಿಸ್ ಬಗ್ಗೆ ನಾವು ತಿಳ್ಕೊಬೇಕಾಗಿರೋದು ಒಂದು ಅಂತಂದರೆ, ಯಾವ ಹಂತದಲ್ಲಿ ಬಂದ್ರೂ ಅದಕ್ಕೆ ಒಂದೊಂದು ಆ ಸ್ಟೇಜಿಗೆ ತಕ್ಕಂಗೆ ಟ್ರೀಟ್ಮೆಂಟ್ ಇದೆ. ಇವತ್ತಿನ ಮಟ್ಟದಲ್ಲಿ ಸೈನ್ಸ್ ತುಂಬ ಮುಂದುವರೆದಿರೋದ್ರಿಂದ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ನಾನು ನಿಮ್ಗೆ ಹೇಳ್ದಂಗೆ ಸರ್, ನಾಲ್ಕು ಏನು ಸ್ಟೇಜ್ಗಳಿದೆ, ಮೊದಲನೇ ಒಂದು ಅಥವಾ ಎರಡು ಸ್ಟೇಜಲ್ಲಿದ್ದಾಗ ನಾವು ಯೂಶಲಿ ಏನು ಮಾಡ್ತೀವಿ, ಬ್ರೇಸಸ್ ಅಂತ ಅಂದ್ಬಿಟ್ಟು ಕೊಡ್ತೀವಿ ಸರ್.
ಹಾಂ. ಹಾಂ ಹಾಂ.
ಬ್ರೇಸಸ್ ಅಂತ ಅಂದರೆ ಏನಿಲ್ಲ, ನಮ್ಮ ನೀ ಕ್ಯಾಪ್ ಇದೆಯಲ್ಲ ಹಾಗೆ.
ಹಾಂ ಹಾಂ.
ಹಾಂ, ಆಮೇಲೆ ಪೇಷಂಟ್ಗೆ ಆ್ಯಕ್ಟಿವ್ ಆಗಿರೋಕ್ಕೆ ಹೇಳ್ತೀವಿ ಸರ್.
ಹ್ಮ್ ಹ್ಮ್.
ಪೇಷಂಟ್ ನಡಿಬೇಕು, ನಡೆದಾಗ ಏನಾಗ್ತದೆ, ಮಂಡೀಲಿ ಯಾವಾಗ ಮೂವ್ಮೆಂಟ್ ಆಗ್ತದೆ, ಆ ಪ್ರೋ ಇನ್ಫ್ಲಮೇಟ್ರಿ ಅಥವಾ ಯಾವುದು ಆರ್ಥರೈಟಿಸ್ ಕಾರಣವಾಗಿರುವಂಥ ಮಾಲಿಕ್ಯೂಲ್ಸ್ ಏನು ಒಳಗಡೆ ಅವು ಮಂಡಿಯಿಂದ ಆಚೆಗೆ ಸ್ಕ್ವೀಸ್ ಔಟ್ ಆಗ್ತವೆ.
ಹ್ಮ್.
ಸ್ಕ್ವೀಸ್ ಔಟ್ ಆದಾಗ ಅದರಿಂದ ನೋವು ಇದೆಲ್ಲ ಕಡಿಮೆ ಆಗ್ತಾ ಬರ್ತವೆ. ಮತ್ತು N I C I D S ಅಂತ ಅಂದ್ಬಿಟ್ಟು ನಾವು ಸಾಮಾನ್ಯವಾಗಿ ಪೇಯ್ನ್ ಕಿಲ್ಲರ್ಸ್ ಪೇಯ್ನ್ ಕಿಲ್ಲರ್ಸ್ ಅಂತ ಮಾತಾಡಿರ್ತೀವಿ ನಾವು, ನೀವು ಎಲ್ಲರೂ ಮಾತಾಡೋಣ.
ಹೌದು. ಹೌದು ಹೌದು.
ಸೊ ಈ ಪೇಯ್ನ್ ಕಿಲ್ಲರ್ಸ್ನ ಒಂದು ಸಮಯಕ್ಕೆ ಒಂದು ಮೂರು ದಿನ ಅಥವಾ ಐದು ದಿನ ಕೊಡ್ಬೋದು ಸರ್, ಒಂದು ಅಥವಾ ಎರಡನೇ ಹಂತದಲ್ಲಿದ್ದಾಗ.
ಹ್ಮ್. ಹ್ಮ್.
ಎಲ್ಲ ರೋಗಿಗಳಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮುಖಾಂತರ ನಾನು ಪ್ರಾರ್ಥನೆ ಮಾಡ್ತೀನಿ, N I C I D S ಅಥವಾ ಪೇಯ್ನ್ ಕಿಲ್ಲರ್ಸ್ನ ದಯವಿಟ್ಟು ಐದು ದಿವಸದ ಮೇಲೆ ಅಥವಾ ಎಂಟು ದಿವಸದ ಮೇಲೆ ತಗೋಬೇಡಿ.
ಹ್ಮ್.
ಆಮೇಲೆ ನೀವಾಗ ನೀವೇ ತಗೋಬೇಡಿ, ವೈದ್ಯರನ್ನ ಸಂಪರ್ಕಿಸಿ ಆಮೇಲೆ ತಗೋಬೇಕು.
ಹ್ಮ್.
ಯಾಕೆ ಅಂತಂದರೆ ಮಂಡಿ ನೋವಿಗೋಸ್ಕರ ಮೂಳೆ ತೊಂದರೆ ಇರೋದು ಮಂಡಿ ನೋವು ಅನ್ನೋದು, ಅದಕ್ಕೆ ನೀವು ಪೇಯ್ನ್ ಕಿಲ್ಲರ್ಸ್ ತೊಗೊಂಡು ಕಿಡ್ನಿ ಲಿವರ್ ಪ್ರಾಬ್ಲಮ್ ಮಾಡ್ಕೊಂಡು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋ ಮಟ್ಟಕ್ಕೆ, ಡಯಾಲಿಸಿಸ್ ಮಾಡೋ ಅಂಥ ಮಟ್ಟಕ್ಕೆ ತೊಗೊಂಡೋಗಿ ನಿಮ್ಮ ಆರೋಗ್ಯನ ನಿಮ್ಮ ಕೈಯಾರೆ ಹಾಳು ಮಾಡ್ಕೋಬೇಡಿ.
ಹ್ಮ್.
ಅದೊಂದು ನನ್ನ ಪ್ರಾರ್ಥನೆ ಸರ್ ನಿಮ್ಮ ಮುಖಾಂತರ.
ಹಾಂ.
ಮತ್ತು ಇನ್ನೊಂದು ಕಾಂಟ್ರೋಪ್ರೊಟೆಕ್ಟಿವ್ ಏಜೆಂಟ್ಸ್ ಅಂತ ಅಂದ್ಬಿಟ್ಟು ಮಾತ್ರೆಗಳು ಬರ್ತವೆ, ನ್ಯೂಟ್ರಾಸ್ಯೂಟಿಕಲ್ಸ್.
ಹ್ಮ್.
ಅದರಲ್ಲಿ ಏನು ಕುರ್ಕುಮಿನ್, ಬೋಸ್ವೆಲಿಯಾ ಸೆರಾಟಾ, ಮೊರಿಂಗಾ, ಅಕ್ಯಾಶಿಯಾ ಈ ಇದಿರುತ್ತೆ. ನಮಗೆ ತಿಳ್ಕೊಬೇಕಾಗಿರೋಂಥ ಒಂದು ವಿಚಾರ ಏನಂತಂದರೆ ಸರ್, ಇವೆಲ್ಲ ನಮ್ಮ ದೈನಂದಿನ ಊಟದಲ್ಲಿ ಅಥವಾ ನಮ್ಮ ಆಹಾರ ಪದಾರ್ಥಗಳಲ್ಲಿ ಇರುವಂಥವು.
ಹಾಂ.
ಊಟದಲ್ಲಿ ಒಂದು ಚಿಟಿಕೆ ಅರಿಶಿನ ಆ್ಯಡ್ ಮಾಡೋದ್ರಿಂದ, ಆಮೇಲೆ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಯೂಸ್ ಮಾಡೋದ್ರಿಂದ, ಆಮೇಲೆ ಶುಂಠಿ, ಈ ಈ ಇದರಲ್ಲಿ ಏನಾಗಿರುತ್ತೆ ಅಂತಂದರೆ ಆ್ಯಂಟಿ ಇನ್ಫ್ಲಮೇಟ್ರಿ ಗುಣಗಳಿರ್ತವೆ.
ಹಾಂ. ನುಗ್ಗೆ ಸೊಪ್ಪು. ಹ್ಮ್. ಶುಂಠಿ. ಹಾಂ ಹಾಂ.
ಅಂದರೆ ಯಾವುದೇ ಆರ್ಥರೈಟಿಸ್ ಬರ್ದಂಗೆ ತಡೆಯೋಂಥ ಗುಣಗಳಿರುತ್ತೆ.
ತಡೆಯುವಂಥ ಗುಣಗಳಿವೆ.
ನಮ್ಮ ಊಟದಲ್ಲಿ ಆಹಾರ ಪದ್ಧತಿಲಿ ಶುಂಠಿ ಮತ್ತು ನುಗ್ಗೆ, ಅರಿಶಿನ ಈ ಥರದ್ದು ನಮ್ಮಲ್ಲೇ ಸಿಗುವಂಥ ಆಹಾರ ಪದಾರ್ಥಗಳನ್ನ ಯೂಸ್ ಬಳಸ್.
ಹ್ಮ್. ಹೆಚ್ಚು ಹೆಚ್ಚು ಬಳಸ್ತಕ್ಕಂಥ.
ಮತ್ತು ನಿರಂತರವಾಗಿ
ಬಳಸುವಂಥದ್ದು ಒಳ್ಳೆಯದು ಸರ್. ಮತ್ತೆ ಇನ್ನೊಂದು ಆಕ್ಟಿವ್ ಲೈಫ್ ಸ್ಟೈಲ್ ಅಂತಂದರೆ ಅಟ್ಲೀಸ್ಟ್ ದಿನಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬೆಳಗ್ಗೆ, ಒಂದು ಅರ್ಧ ಮುಕ್ಕಾಲು ಗಂಟೆ ಸಂಜೆ ನಡೆದ್ರೆ ಸಾಕು. ವಾಕಿಂಗ್ ವಾಕಿಂಗ್ ಸಾಕು ಸರ್, ಹೆಚ್ಚಿಗೆ ಏನು ಬೇಡ, ವಾಕಿಂಗ್ ಮಾಡಿದರೆ ಸಾಕು.
ವಾಕಿಂಗ್
ಮತ್ತು ಇದಕ್ಕೆ ತಕ್ಕಂಥ ಫಿಸಿಯೋಥೆರಪಿಗಳಿದ್ದಾವೆ, ಆ ಫಿಸಿಯೋಥೆರಪಿಗಳನ್ನ ಮಾಡ್ತಾ ಬಂದರೆ ಎಲ್ಲ ಕಡಿಮೆ ಆಗ್ತದೆ. ಒಂದು ಯಾವಾಗಲೂ ಒಂದು ವೆಯ್ಟ್ ಚಾರ್ಟ್ ಅಂತ ಮೇಂಟೈನ್ ಮಾಡಬೇಕು. ನನ್ನ ತೂಕ ಎಷ್ಟಿದೆ ಅನ್ನೋದನ್ನ ಪ್ರತಿ ತಿಂಗಳು ಮಾಡ್ತಾ ಹೋಗಬೇಕು. ಈ ತೂಕನ ಪ್ರತಿ ತಿಂಗಳು ಒಂದು ಡೈರಿಲಿ ಬರೆದಿಟ್ಕೊಳ್ಳೋದು. ತೂಕ ಹೆಚ್ಚಾಗ್ತಿದೆ ಅಂದರೆ ಅದಕ್ಕೆ ಕಡಿಮೆ ಮಾಡೋಕ್ಕೆ ಏನು ಮಾಡಬೇಕು, ಈ ಥರದ್ದು ಒಂದು. ಇವಾಗ ಡಬ್ಲ್ಯೂ ಎಚ್ ಒ ಹೇಳೋದು your health is your responsibility ಅಂತ. ಅಂದರೆ ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ, ಬೇರೆ ಯಾರೂ ಜವಾಬ್ದಾರಿ ವಹಿಸ್ಕೊಳ್ಳೋದು ಸರ್, ನಮ್ಮ ಆರೋಗ್ಯಕ್ಕೆ ನಾವೇ ಜವಾಬ್ದಾರಿ. ಹಾಗಾಗಿ ಹೀಗೆ ನನ್ನ ಆರೋಗ್ಯದ ಮಟ್ಟ ಗುಣಮಟ್ಟ ಹೇಗಿದೆ ಅನ್ನೋದನ್ನ ನಾವೇ ಒಂದು ಡೈರಿಲಿ ಬರೆದಿಟ್ಕೊಂಡು ಅದನ್ನು ನೋಡ್ಕೋತಾ ಹೋಗೋದು, ಹೆಚ್ಚು ಕಡಿಮೆ ಆದಾಗ ಅದಕ್ಕೆ ತಕ್ಕಂಥ ಇದನ್ನು ತಗೊಳ್ಳೋದು, ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೆಯದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಬಂದಿರುವಂಥದ್ದು ಏನು ಅಂತಂದರೆ ಒಂದು ಇಂಟ್ರಾ ಆರ್ಟಿಕ್ಯುಲರ್ ಹೈಲುರೋನಿಕ್ ಆ್ಯಸಿಡ್ ಅಂತ ಅಂದ್ಬಿಟ್ಟು ಕೊಡ್ತೀವಿ. ನಾನು ಏನು ನಿಮ್ಗೆ ಹೇಳಿದ್ನಲ್ಲ, ಪ್ರಕೃತಿ ದತ್ತವಾಗಿ ಬಂದಿರುವಂಥ ಜೆಲ್ ಇರುತ್ತೆ ಅಂತ, ಇದು ಯಾವಾಗ ಅದ್ರದ್ದು ಗುಣಮಟ್ಟ ಹಾಳಾಗುತ್ತೆ, ನಾವು ಹೊರಗಡೆಯಿಂದ ಆರ್ಟಿಫಿಷಿಯಲಿ ಪ್ರಿಪೇರ್ಡ್ ಇನ್ ಲ್ಯಾಬ್ ಅದನ್ನು ಕೊಡ್ಬೋದು. ಅದನ್ನು ಹೈಲುರೋನಿಕ್ ಆ್ಯಸಿಡ್ ಸಿನ್ವಿಸ್ಕ್ ಇಂಜೆಕ್ಷನ್ಸ್ ಅಂತ ಬರ್ತವೆ, ಅದನ್ನು ಕೊಟ್ಟು ಪೇಷಂಟ್ಗಳಿಗೆ ಒಂದು, ಎರಡು ಅಥವಾ ಮೂರನೇ ಹಂತದಲ್ಲಿದ್ದಾಗ ಮಾಡ್ಬೋದು. ಆಮೇಲೆ ಈ ದಿನದಲ್ಲಿ ನಾನು ನಿಮಗೆ ಇವತ್ತು ಇನ್ನೊಂದು ಪ್ರಾರ್ಥನೆ ಮಾಡೋದಿದೆ ಸರ್, ಒಂದು ಲೋಕಲ್ ಸ್ಟೀರಾಯ್ಡ್ ಇಂಜೆಕ್ಷನ್ಸ್. ನಾನಿಲ್ಲಿ ನೋಡ್ದಂಗೆ ತುಂಬ ಜನ ಪೇಷಂಟ್ಗಳು ಬರೋದು ಏನು ಅಂತಂದರೆ, ನಾವೊಂದು ಸ್ಟೀರಾಯ್ಡ್ ಇಂಜೆಕ್ಷನ್ ತೊಗೊಂಡ್ಬಿಟ್ಟಿದ್ದೀವಿ ಅಂತ. ಆ ಸ್ಟೀರಾಯ್ಡ್ ಇಂಜೆಕ್ಷನ್ ತೊಗೊಂಡಿರೋದ್ರಿಂದ ಏನಾಗುತ್ತೆ ಅಂತಂದರೆ ಮಂಡಿದು ಮಂಡಿಗೆ ಹೊಡೆತ ಬಿದ್ದು ಬಿಡುತ್ತೆ. ಮಂಡಿಗೆ ಹೊಡೆತ ಬಿದ್ದು ಮಂಡಿದು ಗುಣಮಟ್ಟ ಕಡಿಮೆ ಆಗ್ತಾ ಬರ್ತದೆ. ರಿಪೀಟೆಡ್ ಸ್ಟೀರಾಯ್ಡ್ ಇಂಜೆಕ್ಷನ್ಸ್ ತಗೊಳ್ಳೋದು ಒಳ್ಳೇದಲ್ಲ, ಆಯಿತಾ. ಆಮೇಲೆ ಇಷ್ಟೆಲ್ಲ ಆದಮೇಲೂ ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಇವೆಲ್ಲನೂ ಮಾಡಿದ್ವಿ, ಆದರೆ ಪೇಷಂಟ್ದು ಆರ್ಥರೈಟಿಸ್ ನಾಲ್ಕನೇ ಹಂತಕ್ಕೆ ಹೊರಟೋಯ್ತು. ಆವಾಗ ನಮ್ಮ ಹತ್ರ ಇರೋದು ಒಂದೇ ಒಂದು ಅಸ್ತ್ರ ಏನು ಅಂತಂದರೆ knee replacement surgery. So knee replacement surgery ಅಂತ ಕೇಳದೆ ಇಟ್ಕೆನೆ ರೋಗಿಗಳು ಭಯಪಟ್ಟು ಯಾಕೆ ಅಂತಂದರೆ ಆ ಭಯ ಏನಕ್ಕಾಯಿತು ಅಂತಂದರೆ, ಹಾಸನ್ ಉದಾಹರಣೆಗೆ ನಮ್ಮ ಹಾಸನ ತಗೊಂಡ್ರೆ ಇದು second tier city.
ಭಯಪಟ್ಬಿಡ್ತಾರೆ.
Second tier ಸಿಟೀಸಲ್ಲಿ ಏನಾಗ್ತಿತ್ತು, ನೀ ರಿಪ್ಲೇಸ್ಮೆಂಟ್, ಹಿಪ್ ರಿಪ್ಲೇಸ್ಮೆಂಟ್ ಅಥವಾ ಯಾವುದೇ ರಿಪ್ಲೇಸ್ಮೆಂಟ್ ಪ್ರೊಸೀಜರ್ಸ್ಗಳನ್ನ ಮಾಡಬೇಕಾದಂಥ ವೈದ್ಯರ ಸಂಖ್ಯೆ ಮೊದಲು ಕಡಿಮೆ ಇತ್ತು ಅಂತ ಇದರಲ್ಲಿ ಈಗ ಪೇಷಂಟ್ಗಳನ್ನ ಬೇರೆ ಕಡೆ ಕಳ್ಸೋದಕ್ಕೆ ನಮಗೂ ಒಂಥರ ಬೇಜಾರು ಸರ್, ಮಾ ಇಲ್ಲೇ ಮಾಡೋಣ ಅಂತ.
ಕಡಿಮೆ ಇತ್ತು ಇಲ್ಲೇ ಮಾಡ್ಬಿಡೋಣ
ಆವಾಗ ನಾವೇನು ಮಾಡ್ತಿದ್ವಿ ಅಂತಂದರೆ ರೋಗಿಗಳನ್ನ ಬೇರೆ ಕಡೆ ಕಳ್ಸೋದ್ಕಿಂತ ಬೇರೆ ಕಡೆ ಇದರಲ್ಲಿ ಎಕ್ಸ್ಪರ್ಟ್ ಇರೋಂಥ ಡಾಕ್ಟರ್ಗಳನ್ನ ಕರ್ಕೊಂಬಂದು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂದು ಅವರು ಟ್ರೀಟ್ಮೆಂಟ್ ಮಾಡಿಕೊಟ್ಟು ಹೋಗ್ತಿದ್ರು ಸರ್.
ವೈದ್ಯರನ್ನೇ ಕರ್ಕೊಂಬ
ಆಗೇನಾಗ್ತಿತ್ತು, ಪೇಷಂಟ್ಗಳಿಗೆ ಈಗ ಆಪ್ರೇಟ್ ಮಾಡಿ ಹೋದಂಥ ಡಾಕ್ಟ್ರು ಬೇರೆ, ಅದನ್ನು ಪೇಷಂಟ್ ಫಾಲೋ ಅಪ್ ಮಾಡೋ ಡಾಕ್ಟ್ರು ಬೇರೆ.
ಫಾಲೋ ಅಪ್
ನಾವು ಆ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ ಅಲ್ಲ ಅಂತ ಅಂದಮೇಲೆ ಅವ್ರಿಗೆ ಪೋಸ್ಟ್ ಆಪ್ ಕೇರ್ ಅನ್ನೋದು ಆ ಗುಣಮಟ್ಟದ ಸಿಗ್ತಿರ್ಲಿಲ್ಲ. ಕೆಲವು ಸತಿ ಏನಾಗ್ತಿತ್ತು ಅಂದರೆ ಪೇಷಂಟ್ಗಳಿಗೆ ಆಪ್ರೇಷನ್ ಆದಮೇಲೆ ಸ್ವಲ್ಪ ತೊಂದರೆ ಆಗಿರೋದು, ನಡೆಯೋಕ್ಕೆ ಟ್ರೈನಿಂಗ್ ಆಗದೆ ಇರೋದು, ಪ್ರಾಪರ್ ಫಿಸಿಯೋಥೆರಪಿ ಆಗದೆ ಇರೋವಂಥದ್ದು, ಇದೆಲ್ಲ ಆಗಿ ಜನಗಳಿಗೆ ಏನು ಭಯ ಅಂತಂದರೆ ಅಯ್ಯೋ ಆಪ್ರೇಷನ್ ಮಾಡಿಸಿದ್ರೆ ಸಕ್ಸಸ್ಫುಲ್ ಅಲ್ಲ, ನೀ ರಿಪ್ಲೇಸ್ಮೆಂಟ್ ಸಕ್ಸಸ್ಫುಲ್ ಆಗಲ್ಲ. ಆದರೆ ಇವತ್ತು ಹಾಗಿಲ್ಲ ಸರ್. ಇವತ್ತಿನ ಮಟ್ಟದಲ್ಲಿ ವಿಜ್ಞಾನ ತುಂಬ ಮುಂದುವರೆದಿದೆ.
ಮುಂದುವರೆದಿದೆ. ನೀ ರಿಪ್ಲೇಸ್ಮೆಂಟ್ ಮಾಡೋ ವೈದ್ಯರು ಹಾಸನದಲ್ಲೂ ಕೂಡ
ಇದ್ದೀವಿ ಇದ್ದೀವಿ ಸರ್, ಇದ್ದೀವಿ. ಹಾಸನ ನೀ ರಿಪ್ಲೇಸ್ಮೆಂಟ್ ಮಾಡುವಂಥವ್ರು ಪೇಷಂಟ್ಗಳು ಧೈರ್ಯವಾಗಿ ಬಂದು ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿ ಇದೆ ಇವತ್ತು.
ಒಂದು ಹಾಂ ಹಾಂ
ಹಾಗೆ ನೀವು ಕೇಳಿರ್ಬೋದು ಸರ್, ಬೆಂಗಳೂರಿಗೆ ಹೋದರೆ ಮೂರುವರೆ ಲಕ್ಷ ಕೊಟ್ಟು, ನಾಲ್ಕು ಲಕ್ಷ ಕೊಟ್ಟು, ಆರು ಲಕ್ಷ ಕೊಟ್ಟು, ಹೀಗೆ ಲಕ್ಷಗಳಿಗೆ ಬೆಲೆ ಇಲ್ದಂಗೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿಗೆ ಇದಾಗ್ತಿತ್ತು.
ಹಾಂ ಹ್ಞೂ ಹೌದು.
ಇವಾಗ ಕಡಿಮೆ, ಅತಿ ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಇಂಪ್ಲಾಂಟ್ಸ್ ಯೂಸ್ ಮಾಡಿ, ನಮಗೆ ಎಲ್ಲ ಥರದನ್ನು ಪೇಷಂಟ್ ಸೇಫ್ ಇರೋವಂಥ ಇಂಪ್ಲಾಂಟ್ಸ್ಗಳನ್ನ ಯೂಸ್ ಮಾಡಿ ಕಡಿಮೆ ಖರ್ಚಿನಲ್ಲಿ ಪೇಷಂಟ್ಗಳಿಗೆ ನೀ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತಿದ್ದೀನಿ ಸರ್.
ಹಾಂ ಹಾಂ ಹಾಂ
ಹಾಗಾಗಿ ಮತ್ತು ಅದಾದಮೇಲೆ ಏನಂತಂದರೆ ಪೇಷಂಟ್ನ ಆಪ್ರೇಷನ್ಗಿಂತ ಮುಂಚೆ ಆಪ್ರೇಷನ್ ನಾವೇ ಮಾಡಿ, ಆಪ್ರೇಷನ್ ಆದಮೇಲೂ ನಾವೇ ಫಾಲೋ ಅಪ್ ಮಾಡೋದ್ರಿಂದ ಇದರಿಂದ ಬೆಟರ್ ರಿಸಲ್ಟ್ಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಪೇಷಂಟ್ ಇವತ್ತು ಆಪ್ರೇಷನ್ ಆದರೆ ನಾಳೆಯಿಂದನೇ ನಡೆಸ್ತೀನಿ ಸರ್.
ಹ್ಞೂ
ನಡೆಸಿ ಮತ್ತೆ ನಡೆಯಂಗಾಗಿ ಚೆನ್ನಾಗಿ ಗಟ್ಟಿಮುಟ್ಟಾಗಿ ನಡೀತಿದ್ದೀನಿ ನಾನು, ನನಗೆ ತೊಂದರೆ ಇಲ್ಲ, ಯಾವುದನ್ನು ಹೆದರಿಕೆ ಇಲ್ಲ ಅಂತ ನಂಗೆ ಆದಮೇಲೆ ನಾನು ಅವ್ರನ್ನ ಮನೆ ಕಳಿಸ್ಕೊಡ್ತಿದ್ದೀನಿ.
ಹಾಂ ಹಾಂ
ಆಮೇಲೆ ತುಂಬ ದಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿರಬೇಕಾದ್ದೇನಿಲ್ಲ ಸರ್.
ಇಲ್ಲ.
ಮ್ಯಾಕ್ಸಿಮಮ್ ಮೂರಿಂದ ನಾಲ್ಕು ದಿವಸ, ಹೆಚ್ಚು ಅಂದರೆ ಅಷ್ಟು ದಿನಗಳಿದ್ದರೆ ಸಾಕು.
ಹ್ಞೂ ಹ್ಞೂ
ಆದಮೇಲೆ ನನ್ನ formula for a successful surgery ಅಂತ ಅಂದ್ಕೊಳ್ಳೋದೇನು ಅಂತಂದರೆ, ನಾವು ನಮ್ಮ ಸೀನಿಯರ್ಸ್ ಅಥವಾ ನಮ್ಮ ಟೀಚರ್ಗಳಿಂದ ಕಲ್ತಿದ್ದು, ಹೌದು ಸರ್, ಒಂದು ಎಜುಕೇಟೆಡ್ ಪೇಷಂಟ್ ಅಂತ ಕರಿತೀವಿ.
ಕಲ್ತಿದ್ದು. ಹಾಂ
ಅಂದರೆ ನಾವು ಏನು ಮಾಡ್ತಿದ್ದೀವಿ, ನಮ್ಮ ನಿಮ್ಮ ಪೇಷಂಟ್ ಮೇಲೆ ನಾನು ನಿಮ್ಗೆ ಏನು ಮಾಡ್ಕೊಡ್ತಿದ್ದೀವಿ ಅಪ್ಪ ಅನ್ನೋದನ್ನ ಅವ್ರಿಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರಬೇಕು, ಮೊದಲೇ ಕೊಟ್ಟಿರಬೇಕು ಸರ್.
ತಿಳಿಸ್ಕೊಡ್ಬೇಕು. ಹ್ಞೂ
ಎರಡನೇದು ಸ್ಕಿಲ್ಫುಲ್ ಸರ್ಜನ್.
ಹ್ಞೂ
ನಾನೇನು ಮಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತಿರಬೇಕು, ಈ ಪೇಷಂಟ್ಗೆ ನಾನು ಯಾವ ಟ್ರೀಟ್ಮೆಂಟ್ ಮಾಡ್ತಿದ್ದೀನಿ, ಏನು ಮಾಡ್ತಿದ್ದೀನಿ.
ಹ್ಞೂ ಹೌದು, ಮಾಡ್ತಾಯಿದ್ದೀನಿ. ಹ್ಞೂ
ಮತ್ತು ಇನ್ನೊಂದು best performed surgery.
ಹಾಂ ಹಾಂ
Best performed surgery ಅಂತಂದರೆ ನನ್ನ ಎಲ್ಲ ಇದನ್ನು ಹಾಕಿ ಅದಕ್ಕೆ ಒಂದು ಒಳ್ಳೆ ಜಸ್ಟಿಫೈಯಬಲ್ ಸರ್ಜರಿ ಮಾಡಿದ್ದೀನಿ ಅಂತ ನನಗೆ.
ಮಾಡಿ. ಹ್ಞೂ
ಮತ್ತು ಇನ್ನೊಂದು ಪ್ರಾಪರ್ ರಿಹ್ಯಾಬಿಲಿಟೇಷನ್.
ಹ್ಞೂ
ಆಪ್ರೇಷನ್ ಆದಮೇಲೂ ಅವ್ರಿಗೆ ಅವಶ್ಯಕತೆ ಇರೋವಂಥದ್ದು ನಡೆಸೋದು ಮತ್ತು ಫಿಸಿಯೋಥೆರಪಿ ಎಲ್ಲ ಮಾಡಿ ಪೇಷಂಟ್ನ ತನ್ನ ಕಾಯಿಲೆಗಿಂತ ಮುಂಚೆ ಎಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ರು ಅದೇ ಹಂತಕ್ಕೆ ಕರ್ಕೊಂಡು ಹೋಗೋದು ನಮ್ಮ ಗುರಿ ಸರ್.
ಹ್ಞೂ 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 ಹೀಗೆ ಮಂಡಿ ಸವೆತ ಮತ್ತು ಮಂಡಿ ನೋವಿಗೆ ಖಂಡಿತವಾಗಿಯೂ ಕೂಡ ಚಿಕಿತ್ಸೆಗಳು ಇದ್ದಾವೆ.
ನಮ್ಮದೇ ಇದೆ ಸರ್.
ಅವರು ಯಾವ ಹಂತದಲ್ಲಿ ಬಳಲ್ತಾ ಇದ್ದಾರೋ ಆ ಹಂತದ ಚಿಕಿತ್ಸೆಯನ್ನು ನೀಡುವ ಮೂಲಕ ಮಂಡಿ ನೋವಿಲ್ಲದ ಹಾಗೆ ಮಾಡಿ ಅವರು ಆರಾಮಾಗಿ ನಿತ್ಯದ ಕೆಲಸಗಳೇನಿರುತ್ತೋ ಅದನ್ನು ಮಾಡಿಕೊಂಡು ಮತ್ತು ಎಷ್ಟು ಸಾಧ್ಯವೋ ಅಷ್ಟು ನಡೆಯಲಿಕ್ಕೆ ತಿರುಗಾಡಲಿಕ್ಕೂ ಕೂಡ ಅನುಕೂಲವನ್ನು ಮಾಡಿಕೊಡ್ಬೋದು.
ಹೌದು ಹೌದು ಸರ್, ಹೌದು ಸರ್,
ಹಾಗಾಗಿ ನೋವಿನಲ್ಲಿ ಬಳಲುವಂಥದ್ದು ಬೇಡ, ಇದಕ್ಕಿರ್ತಕ್ಕಂಥ ಚಿಕಿತ್ಸೆಯ ಒಂದು ಸೌಲಭ್ಯವನ್ನು ಸದ್ಬಳಕೆಯನ್ನು ಮಾಡ್ಕೊಂಡ್ರೆ ಅನುಕೂಲ.
ಹೌದು ಹೌದು ಸರ್.
ಈ ಮಂಡಿ ನೋವಿನ ಬಗ್ಗೆ ಮತ್ತು ಬೇರೆ ಕೀಲು ಮತ್ತು ಮೂಳೆಯ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಹೇಗೆ ಮಾಡ್ತಕ್ಕಂಥದ್ದು?
ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಎರಡು ಒಂದು ಆರು ಎರಡು ಸೊನ್ನೆ ಸೊನ್ನೆ ಏಳು ಮತ್ತು ಇನ್ನೊಂದು ದೂರವಾಣಿ ಸಂಖ್ಯೆ ಒಂಬತ್ತು ಮೂರು ಐದು ಮೂರು ಐದು ಮೂರು ಮೂರು ನಾಲ್ಕು ಐದು ಐದು.
ಹ್ಞೂ ಹಾಂ ಇದು ಡಾಕ್ಟರ್ ನವೀನ್ ಕೆಂಪೇಗೌಡ ಅವರ ಸಂಪರ್ಕ ಸಂಖ್ಯೆ. ಕೀಲು ಮತ್ತು ಮೂಳೆ ಶಸ್ತ್ರ ಚಿಕಿತ್ಸಕರು, ಹಾಸನದ ಮಂಜುನಾಥ ಆಸ್ಪತ್ರೆಯಲ್ಲಿ ಇವರು ಲಭ್ಯರಿರ್ತಾರೆ. ನಿಮ್ಮ ಸಂಪರ್ಕ ಸಂಖ್ಯೆಗಳನ್ನು ಮತ್ತೊಮ್ಮೆ ಹೇಳಿ ಡಾಕ್ಟ್ರೆ.
ಒಂಬತ್ತು ನಾಲ್ಕು ಎಂಟು ಎರಡು ಒಂದು ಆರು ಎರಡು ಸೊನ್ನೆ ಸೊನ್ನೆ ಏಳು ಒಂಬತ್ತು ಮೂರು ಐದು ಮೂರು ಐದು ಮೂರು ಮೂರು ನಾಲ್ಕು ಐದು ಐದು.
ಒಳ್ಳೆಯದು ಡಾಕ್ಟ್ರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಂಡಿ ಸವೆತ ಅಥವಾ ಮಂಡಿ ನೋವು ಅಥವಾ ಆರ್ಥರೈಟಿಸ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ಮಾಡಿಕೊಟ್ರಿ. ಯಾಕೆ ಈ ಸಮಸ್ಯೆಗಳು ಬರುತ್ತೆ, ಇದರ ಲಕ್ಷಣಗಳು ಹೇಗಿರುತ್ತೆ, ಇದಕ್ಕೆ ಚಿಕಿತ್ಸೆ ಏನು ಅನ್ನುವಂಥ ವಿಚಾರಗಳನ್ನು ಬಹಳ ಕೂಲಂಕುಷವಾಗಿ ವಿವರವಾಗಿ ನಮ್ಮ ಕೇಳುಗರಿಗೆ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಮತ್ತು ಎಲ್ಲ akashavani ಕೇಳುಗರಿಗೂ ನನ್ನ ಧನ್ಯವಾದಗಳು ಸರ್.
ಇದುವರೆಗೂ ಹಾಸನದ ಮಂಜುನಾಥ ಆಸ್ಪತ್ರೆಯ ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನವೀನ್ ಕೆಂಪೇಗೌಡ ಅವರೊಂದಿಗಿನ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.